ಒಬ್ಬ ನ್ಯೂಸ್ ಆ್ಯಂಕರ್ಗೆ ಆ್ಯಕ್ಚುಲಿ ಸ್ಟುಡಿಯೋದಲ್ಲಿ ಇದ್ದು ಇದ್ದು ಹೆಂಗೆ ಒಂದು ಸಫೋಕೇಶನ್ ಆಗುತ್ತೆ ಅದನ್ನು ಹೇಳಿ ಸುಕನ್ಯಾ. ನನಗಂತೂ ತುಂಬ ಆಗಿತ್ತು.
ನನ್ಗೆ ಗೊತ್ತಾಯ್ತು ಯಾಕೆ ನಮಗೆ ನನಗೆ ಟ್ರಿಪ್ ಅಥವಾ ಟ್ರಾವೆಲ್ ತುಂಬ ಇಷ್ಟ ಆಗುತ್ತೆ, ತುಂಬ ನಾನು ಟ್ರಾವೆಲ್ ಫ್ರೀಕ್ ಆಗಿಬಿಟ್ಟಿದ್ದೆ ಅಂತಂದರೆ ಬಹುಶಃ ಇದೇ ಕಾರಣಕ್ಕೆ.
ಟ್ರಾವೆಲ್ ಮಾಡಬೇಕಾದ್ರೆ ಒಂದು ನಾನು ಸೂತ್ರ ಹೇಳ್ತಿರ್ತೀನಿ, ನಾನು ಮಾಲ್ತಿಗೂ ಹೇಳ್ತಿರ್ತೀನಿ, ಎಲ್ಲ ಚೆನ್ನಾಗೇ ಆಗಬೇಕು, ಎಲ್ಲ ಅಲ್ಲಿ ಕರೆಕ್ಟಾಗಿ ಆಗಬೇಕು ಅಂದ್ರೆ ನೀವು ಹೋಗ್ಬಿಡಿ, ಮನೇಲೇ ಇದ್ಬಿಡಿ.
ಆಗಲ್ಲ ಅದು. ನಿಮ್ಗೆ ಹೋಗೋವಾಗ ತುಂಬ ರಿಸರ್ಚ್ ಎಲ್ಲ ಮಾಡಬಾರ್ದು, ಮಾಡಿದ್ರೆ ನಿಮ್ಗೆ ಹೋಗಿ ಧೈರ್ಯ ಬರಲ್ಲ. ಈಗ ನೀವು ತುಂಬ ಬ್ಯುಸಿ ವರ್ಕ್ ಮಾಡ್ತಿದ್ದೀರಾ, ತುಂಬ ಎಂಗೇಜ್ ಆಗಿದ್ದೀರಾ ಒಂದು ಕೆಲಸದಲ್ಲಿ ಅಂತಂದರೆ ಒಂದು ಸಣ್ಣ ಎಸ್ಕೇಪ್ ಇದೆಯಲ್ಲ, ಅದು ಆರೋಗ್ಯಕರ ಎಸ್ಕೇಪ್ ನಾನು ಹೇಳ್ತಾ ಇರೋದು.
ಕೆಲಸ ಮಾಡ್ತಾ ಇದ್ದೀರಾ. ಹ್ಞೂ
ಸೊ ಅದು ನಿಮ್ಮನ್ನು ರಿಜನರೇಟ್ ಮಾಡುತ್ತೆ.
ಟಿ ವಿ ನೈನಲ್ಲಿ ಒಬ್ಬ ಸ್ಟಾರ್ ಆಗಿ, ತುಂಬ ಒಳ್ಳೆ ಆ್ಯಂಕರ್ ಆಗಿ, ಅದಾದಮೇಲೆ ಪಬ್ಲಿಕ್ ಟಿ ವಿಗೆ ಹೋದ್ರಿ, ಅದಾದಮೇಲೆ ಸು ಸಾರಿ ಕಸ್ತೂರಿ, ಸುವರ್ಣ, ಆಮೇಲೆ ಪಬ್ಲಿಕ್ ಟಿವಿ.
ಕಸ್ತೂರಿಗೆ ಹೋದೆ, ಕಸ್ತೂರಿ ಸುವರ್ಣ ಪಬ್ಲಿಕ್.
ಸೊ ನಾಲ್ಕು, ಮತ್ತೆ ಸು ಟಿ ವಿ ನೈನ್ ವಾಪಸ್.
ಹೌದು.
ಸೊ ಹದಿನೆಂಟು ವರ್ಷದ ಈ ಅನುಭವ ತುಂಬ ದೊಡ್ಡ ಸುದೀರ್ಘ ಅನುಭವ. It's not a small thing. ಹದಿನೆಂಟು ವರ್ಷ ಕೆಲಸ ಮಾಡೋದಂದ್ರೆ, ನಾನು ಹದಿಮೂರು ವರ್ಷ, ಹದಿಮೂರು ಹದಿನಾಲ್ಕು ವರ್ಷ ಮಾಡಿದೆ. ಆಮೇಲೆ ಆನ್ ಆ್ಯಂಡ್ ಆಫ್ ಮಾಡಿದೆ, ಅಂದರೆ ಫ್ರೀಲ್ಯಾನ್ಸಾಗಿ ಮಾಡೋಕ್ಕೆ ಶುರು ಮಾಡಿದೆ ಸಿನಿಮಾ ಮುಗಿದ್ಮೇಲೆ.
ಹೌದು ಹೌದು.
ಒಬ್ಬ ನ್ಯೂಸ್ ಆ್ಯಂಕರ್ ಅಂದರೆ ನಾನು ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಒಬ್ಬ ನ್ಯೂಸ್ ಆ್ಯಂಕರ್ಗೆ ಆ್ಯಕ್ಚುಲಿ ಸ್ಟುಡಿಯೋದಲ್ಲಿ ಇದ್ದು ಇದ್ದು ಹೆಂಗೆ ಒಂದು ಸಫೋಕೇಶನ್ ಆಗುತ್ತೆ ಅದನ್ನು ಹೇಳಿ ಸುಕನ್ಯಾ. ನನಗಂತೂ ತುಂಬ ಆಗಿತ್ತು.
ನನ್ಗೆ ಗೊತ್ತಾಯ್ತು.
ಎಷ್ಟು ನಮಗೆ ಸಫೋಕೇಶನ್ ಆಗೋದಂದರೆ, ಅದೇ ಕ್ಯಾಮ್ರಾಗಳು, ಅದೇ ಲೈಟ್ಸು, ಅದೇ ಸುದ್ದಿ ಚೇಂಜ್ ಆಗುತ್ತೆ ಅಷ್ಟೇ ಬಿಟ್ಟರೆ, ಬಟ್ ಆ ಒಂದು ಬೌಂಡ್ರಿ ಒಳಗಡೆ ಇರೋದಿದೆಯಲ್ಲ, ಅಂದರೆ ನಿಮಗೆ ಯಾವಾಗಪ್ಪ ಹೊರಗಡೆ ಹೋಗ್ತೀನಿ.
ಹೌದು
ಸೊ ಅದು ಒಂದು ಸಂಜೆಗಳು ಸಿಗಲ್ಲ ನಮಗೆ.
ಹೌದು.
We never sunset ಆಗೋದೇ ನೋಡಿರಲ್ಲ, ಮಾರ್ನಿಂಗು ನೋಡಿರಲ್ಲ, ಯಾಕಂದ್ರೆ ಬೆ ಮಲ್ಕೊಂಡಿರ್ತೀವಿ, ಹೋಗೋದೇ ಎಂಟು ಒಂಬ ಹತ್ತು ಗಂಟೆ ಹನ್ನೊಂದು ಗಂಟೆ. ಸೊ ಆ ಒಂದು ಸುದ್ದಿ ಸುದ್ದಿ ಮನೆ ಒಳಗಡೆ, ಸ್ಟುಡಿಯೋ ಒಳಗಡೆ ಒಂದು ಪ್ರಪಂಚ ಇದೆಯಲ್ಲ, ಅದರಲ್ಲಿರುವಂಥ ಬೆಸ್ಟ್ ಪಾರ್ಟ್ ಮತ್ತು not very good part ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಮ್ ಹ್ಮ್ ಹಾ, ನೀವು ಹೇಳ್ದಂಗೆನೆ ಬಹುಶಃ ನಾನು ಕೂಡ ಆ ಸಫೋಕೇಶನ್ನಿಂದ ಸ್ವಲ್ಪ ಹೊರಗಡೆ ಬರ್ಬೇಕಂತಾನೆ ಬಹುಶಃ ನಾನು ಮೀಡಿಯಾದಿಂದ ಸ್ವಲ್ಪ ದೂರ ಬಂದಿದ್ದಿರಬಹುದು. ಯಾಕಂದ್ರೆ ನಾವು ಊರಿನ ಊರಿನ ವಾತಾವರಣ ಎಲ್ಲ ಹೇಳ್ತೀವಿ, ಅಲ್ಲಿ ಚಳಿ ಆಗ್ತದೆ, ಇಲ್ಲಿ ಮಳೆ ಆಗ್ತದೆ, ಇಲ್ಲಿ ಬಿಸಿಲು, ಇಲ್ಲಿ ಸನ್ಸೆಟ್ಟು, ಅಲ್ಲಿ ನೋಡಿ ಹಕ್ಕಿ ಹಾರ್ತಾ ಇದೆ, ಇಲ್ಲಿ ನೋಡಿ ಲೇಕ್ ಎಷ್ಟು ಚಂದ ಕಾಣ್ತಾ ಇದೆ ಎಲ್ಲ. ಬಟ್ ಏನಾಗುತ್ತೆ, ನಾವು ಅದೆಲ್ಲ ಹೇಳೋದು ಗ್ರೀನ್ ಮ್ಯಾಟಲ್ಲಿ ಕೂತ್ಕೊಂಡಿರುತ್ತೆ, ಕ್ಯಾಮ್ರಾ ಎದುರುಗಡೆ ಕೂತ್ಕೊಂಡಿರುತ್ತೆ. ನಾವು ಶಿಫ್ಟಲ್ಲಿ ಚೇಂಜ್ ಆಗ್ತಾರೆ ಕ್ಯಾಮ್ರಾಮನ್, ಅವರೇ ಮೂರ್ನಾಲ್ಕು ಜನ ಇರ್ತಾರೆ, ನಾವು ನಾವು ಅಷ್ಟೇ ಆ್ಯಂಕರ್ಸ್ ಇರ್ತೀವಿ. ಒಳಗಡೆ ಇಡೀ ಕರ್ನಾಟಕ ತುಂಬಿರುತ್ತೆ ನಿಜ, ಬಟ್ ನಾವು ಎಲ್ಲೋ ಒಂದು ಕಡೆ ನಾವು ಒಂದು ಬೌಂಡ್ರಿ ಒಳಗಡೆ ಅಷ್ಟೇ ನಾವು ಜೀವಿಸ್ತಾ ಇರ್ತೀವಿ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ. ಅದು ಅನ್ನಿಸ್ತಾ ಇದ್ರೂ ಕೂಡ ಅದು ಅನ್ಸೋ ಥರ ಆಗ್ಬಿಡುತ್ತೆ ಮುಂದೆ ಮುಂದೆ. ಸೊ ಆ ಥರದ ಒಂದು ಫೀಲಿಂಗ್ ಸಫೋಕೇಶನ್ ಥರ ಆಗ್ತಿತ್ತು. ನಾವು ಹಂಗೆ ಸಫೋಕೇಶನ್ ಆದಾಗೆಲ್ಲ ಎಸ್ಕೇಪ್ ಆಗ್ಬಿಡ್ತಾ ಇದ್ವಿ, ರಜಾ ತಗೊಂಡು ಟ್ರಿಪ್ ಹೋಗೋದು. ಅವಾಗೆಲ್ಲ ಪ್ರಪಂಚ ಎಷ್ಟು ಸುಂದರ ಅಂತ ಅನ್ಸೋದು. ಯಾಕೆ ನಮಗೆ ನನಗೆ ಟ್ರಿಪ್ ಅಥವಾ ಟ್ರಾವೆಲ್ ತುಂಬ ಇಷ್ಟ ಆಗುತ್ತೆ, ತುಂಬ ನಾನು ಟ್ರಾವೆಲ್ ಫ್ರೀಕ್ ಆಗ್ಬಿಟ್ಟಿದೆ ಅಂತಂದ್ರೆ ಬಹುಶಃ ಇದೇ ಕಾರಣಕ್ಕೆ. ನಂಗೆ ಹಿಂಗೆ ಗ್ರೀನ್ ಮ್ಯಾಟ್ ತುಂಬ ಹೊತ್ತು ನೋಡಿದ ತಕ್ಷಣ ನ್ಯಾಚುರಲ್ ಆಗಿ ಗುಡ್ಡ ನೋಡೋಕೆ ಎಷ್ಟು ಚೆನ್ನಾಗಿರತ್ತಲ್ಲ ಅಂತ ಅನ್ಸೋದು. ಅಥವಾ ನಾವೀಗ ಹೋದ್ವಿ ಅಂತ ಇಟ್ಕೊಳ್ಳಿ, ಎಲ್ಲ ಒಂದ್ ಕಡೆ ಊರಿಗೆ ಹೋದ್ವಿ ಅಂತ ಇಟ್ಕೊಳ್ಳಿ, ಆ ಟೈಮ್ ರಿಸ್ಟ್ರಿಕ್ಷನ್ ಇರುತ್ತಲ್ಲ, ಒಂದೇ ದಿನ ರಜಾ ಇದೆ, ನಾಳೆ ನಾನು ವಾಪಸ್ ಬಂದು ಸ್ಟುಡಿಯೋದಲ್ಲಿ ನ್ಯೂಸ್ ಓದಬೇಕು, ಈ ಒಂದಿನದಲ್ಲಿ ನಾನು ಏನೇನು ನೋಡ್ಲಿ ಏನೇನು ಬಿಡ್ಲಿ ಅಂತ ಹಿಂಗಾಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ,
ಅಂದ್ರೆ ಈ ಜೈಲಿಂದ ಹೊರಗಡೆ ಬಂದಾಗ ಒಂದು ಫ್ರೀಡಮ್ ಕೊಟ್ಟು ವಾಪಸ್ ಪೆರೋಲ್ ಮೇಲೆ ಬಂದು ವಾಪಸ್ ಹೋದ್ ಹೋದ್ರೆ ಬಹುಶಃ ಹಂಗಾಗ್ಬೋದೇನೋ, ಆ ಥರದ ಒಂದು ಇದಾಗತ್ತೆ.
ಕೈದಿ.
ಬಟ್ ಅದು ಬ್ಯೂಟಿಫುಲ್ ಪಾರ್ಟ್ ಏನಂದ್ರೆ ನಾವು ಅಲ್ಲೇ ಇದ್ಕೊಂಡು ಪ್ರತಿಯೊಂದು ಮನೆಗೂ ಕನೆಕ್ಟ್ ಆಗಿರ್ತೀವಿ ಅನ್ನೋದು ಬ್ಯೂಟಿಫುಲ್ ಪಾರ್ಟ್ ಅದು. ಸ್ವಲ್ಪ ಅಷ್ಟು ಬ್ಯೂಟಿಫುಲ್ ಅಲ್ಲದೆ ಇರೋ ಪಾರ್ಟ್ ಏನಂತಂದ್ರೆ ನಾವು ಅಲ್ಲೇ ಕೂಪ ಮಂಡೂಕಗಳಾಗ್ಬಿಡ್ತೀವೇನೋ ಒಂದು ಪಾಯಿಂಟಲ್ಲಿ, ಹರಿಯೋ ನೀರಾಗಬೇಕು, ನಿಂತ ನೀರಾಗಬಾರ್ದು ಅನ್ನೋದೊಂದು ಯೋಚನೆ ನಮ್ಗೆ ಯಾವಾಗ ಬರುತ್ತೆ, ಅಲ್ಲಿಂದ ಎಲ್ಲರೂ ಕೂಡ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಮೀಡಿಯಾದ ಬಗೆಗಿನ ಅಸಡ್ಡೆನೂ ಅಲ್ಲ ಅಥವಾ ಗ್ರಾಟಿಟ್ಯೂಡ್ ಇಲ್ಲದೆ ಇರೋದು ಅಲ್ಲ, ನಾವೇನಾಗಿದ್ದೀವಿ ಇವತ್ತು ಅದೆಲ್ಲವೂ ಆ ವರ್ಕಿಂದನೇ ಆಗಿರೋದು. ಅದಕ್ಕೆ ಒಂದು ಕೃತಜ್ಞತೆನ ಸಲ್ಲಿಸ್ತಾನೆ ಲೈಫ್ ಅನ್ನೋದು ಬರೀ ಮೀಡಿಯಾ ಅಷ್ಟೇ ಅಲ್ಲ ಅಲ್ಲ.
ಹ್ಞೂ
ಈಗ ನೀವು Gaurish Akki ಅಂತ ಒಂದು ಚಾನೆಲ್ ಮೂಲಕ ಗುರುತಿಸ್ಕೊಂಡಿದ್ರೆ ನೀವು ಆ ಚಾನೆಲಲ್ಲೇ ಲೈಫ್ ಲಾಂಗ್ ಇರ್ಬೇಕು ಅನ್ನೋದು ಯಾರು ಕೂಡ ಆ ಭ್ರಮೇಲಿ ಇರಬಾರ್ದು.
ಎಕ್ಸಾಕ್ಟ್ಲಿ,
ಅಥವಾ ನಾನು ಕೂಡ ಹಾಗೇನೆ, ನಾನು ಮೀಡಿಯಾ ಪರ್ಸನ್ ನಿಜ, ಬಟ್ ನಾನು ಮೀಡಿಯಾದಲ್ಲೇ ನಾನು ಕಳೆದೋಗ್ಬೇಕು, ಮೀಡಿಯಾದಲ್ಲೇ ಉಳಿಬೇಕು, ಮೀಡಿಯಾದಲ್ಲೇ ಅಳಿಬೇಕು ಅನ್ನೋ ಥರದ ಒಂದು ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದು ನೋಡಿದ್ರೆ ಲೈಫ್ is beyond ಎಲ್ಲದರಿಂದನೂ ಕೂಡ ಹೊರತಾಗಿರುತ್ತೆ. ಸೊ ನಾವು ಲೈಫನ್ನು ಬೇರೆ ಬೇರೆ ಏನು ಹೇಳ್ತಾರೆ ಪ್ರಯೋಗ ಮಾಡಬಹುದು ಅಥವಾ ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಬಹುದು. ಲೈಫ್ ತುಂಬ ದೊಡ್ಡದಿದೆ, ಪ್ರಪಂಚ ತುಂಬ ದೊಡ್ಡದಿದೆ, ಬದುಕೋಕೆ ಸಾವಿರ ದಾರಿ ಇದೆ. ಮೀಡಿಯಾನು ಒಂದು ದಾರಿ ಅಂತ ಅಷ್ಟೇ ಥಿಂಕ್ ಮಾಡಿದ್ರೆ ಇದರಿಂದ ಹೊರಗಡೆ ಬರಬೇಕು ಅನ್ಸುತ್ತೆ.
ಎಸ್. ಆಮೇಲೆ ಒನ್ ವಂಡರ್ಫುಲ್. ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನಂದರೆ, ಬದುಕು ಒಂದೇ ನಮ್ಮದು, ಲೈಫ್ ಅಂದರೆ ಒನ್ ಲೈಫ್ ಅಲ್ವಾ?
ಹೌದು ಸರ್.
ಇಷ್ಟೊಂದು ದಾರಿಗಳಿದೆ, ಬಟ್ ಜೀವನ ಅನ್ನೋದು ಒಂದೇ. ಅಂದರೆ ನಾನು ಹೇಳ್ತಿರೋದು ಅಂದರೆ ಈ ಲೈಫಲ್ಲಿ ಏನು ಮಾಡಬೇಕು ಅಂತ ಅಂತ ಯೋಚನೆ ಮಾಡಿದಾಗ ಇದೆಲ್ಲ ಯೋಚನೆ ಬರುತ್ತೆ. ಇಲ್ಲಾಂದ್ರೆ ನಾವು ನೀವು ಹೇಳಿದಂಗೆ ಕೂಪಮಂಡುಕ ಆಗೋ ಸಾಧ್ಯತೆ ಇದೆ.
ಹ್ಮ್
With all due respect to media Sukanya ಹೇಳಿದೆ,
ಹೌದು ಹೌದು. ಕೂಪಮಂಡುಕ ಇನ್ the sense ನಿಮ್ಗೇನು ಗೊತ್ತಿಲ್ಲ ಅಥವಾ ನೀವೇನು ಮಾಡೋಕ್ಕಾಗಲ್ಲ ಆ ಥರ ಅಲ್ಲ.
ಆ ಥರ ಅಲ್ಲ,
ಬಟ್ ಎಲ್ಲೋ ಒಂದು ಕಡೆ ನಾವು ಆ ರಿಯಾಲಿಟಿ ಮತ್ತೆ ಆ ಭ್ರಮೆ ಅದರ ನಡುವಲ್ಲಿ ಒಂಚೂರು ಮರ್ಜ್ ಆಗಿ ನಾವು ಕಳೆದು ಹೋಗ್ಬಿಡ್ತೀವಿ ಅಂತ ಅನ್ನಿಸ್ಬಿಡತ್ತೆ.
ಕಳೆದೋಗ್ಬಿಡ್ತೀವಿ. ಆಮೇಲೆ ನಾವು ಅಂದರೆ ನಾವು ಹುಟ್ಟಿರೋದ ಆ್ಯಂಕರ್ ಆಗೋಕ್ಕೆ ಅಂತ ಅನ್ಕೊಂಡ್ಬಿಡ್ತೀವಿ ತುಂಬ ಬೇರೆಯವ್ರು.
ಹಾ, ಅದು ತುಂಬಾ ತಪ್ಪಾಗತ್ತೆ.
ಆಮೇಲೆ ಇನ್ನೊಂದೇನಂದ್ರೆ ಕೆಲವೊಂದ್ಸಲ ನನಗೆ ಪಾಪ ಜನಕ್ಕೆ ನಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಇರುತ್ತೆ, ಬಟ್ ನಾವು ಹೊರಗಡೆ ಬಂದಾಗ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಭಾಳ. ಸರ್ ನೀವು ಅಲ್ಲೇ ಇರಬೇಕಾಗಿತ್ತು ಸರ್, ಹಿಂಗೆ ಅಂತಾರೆ.
ಹೌದು ಹೌದು ಹೌದು
ಇಲ್ಲ ಸರ್ ನೀವು ಅಲ್ಲಿರ್ಬೇಕಾಗಿತ್ತು ಅಂತಾರೆ. ಅಂದರೆ ಪಾಪ ಅವ್ರಿಗೆ ನಾವು ಬೇರೆ ಏನೋ ಮಾಡ್ತೀವಿ ಅದು ಗೊತ್ತಿಲ್ವಲ್ಲ ಅವ್ರಿಗೆ, ನಾವು ಏನು ಮಾಡೋಕ್ಕೆ ಸಾಧ್ಯ ಅಂತೇಳಿ. ಇಲ್ಲ ಸರ್ ನೀವು ಅಲ್ಲಿರ್ಬೇಕಾಗಿತ್ತು. ಭಾಳಷ್ಟು ವರ್ಷಗಳ ಕಾಲ ನಾನು ಇದು ಅನುಭವಿಸ್, ನೀವೀಗ ಇದನ್ನ ಬಹುಶಃ
ಹೌದು, ತುಂಬಾ ಅನುಭವಿಸ್ತಾ ಇದ್ದೀನಿ. ಪಾಪ ನನಗೆ ತುಂಬ ಕೆಲವರು ಇಮೋಷ್ನಲ್ ಆಗ್ತದೆ. ನಾನು ಒಂದ್ಸತಿ ರೋಡ್ ಕ್ರಾಸ್ ಮಾಡೋಕ್ಕೆ ಅಂತ ನಾನು ನಿಂತಿದ್ದೆ. ಸೊ ಅವಾಗ ಸ್ಕೂಟ್ ಟೂ ವೀಲರಲ್ಲಿ ಹೋಗ್ತದ ಗಂಡ ಹೆಂಡತಿ ಇಬ್ಬರು ನನ್ನ ಮುಂದೆ ಪಾಸಾಗಿ ವಾಪಸ್ ಯೂ ಟರ್ನ್ ತಗೊಂಬಂದು, ಮೇಡಮ್ ನೀವು ಯಾಕೆ ಬಿಟ್ರಿ ಅಂತ ಅಳೋಕೆ ಶುರು ಮಾಡಿದ್ರು.
ಓ
ಅಳ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹೆಣ್ಮಗಳು
ಆ ಗಂಡ ಹೆಂಡತಿ ಇಬ್ರು ಆಯ್ತಾ.
ಇಬ್ರು ಅಳ್ತಾ ಇದಾರ?
ಇಬ್ರು ಇಬ್ರು ಇಮೋಷ್ನಲ್ ಫೀಲ್ ಆಗಿಬಿಟ್ಟು, ಮೇಡಮ್ ಯಾಕೆ ಬಿಟ್ರೆ ನೀವು, ಯಾಕೆ ಬಿಟ್ರೆ ನೀವು, ಬಿಡಬಾರ್ದಿತ್ತು, ನಿಮ್ಮ ನ್ಯೂಸ್ ನೋಡೋಕ್ಕಾಗ್ತಿಲ್ಲ, ನಮಗೆ ತುಂಬ ದುಃಖ ಆಗ್ತದೆ ಅಂತ ಅಳ್ತಾ ಇದ್ದಾರೆ. ಆವಾಗ ನಾನು ಒಂದು ಸಡನ್ನಾಗಿ ಶಾಕ್ ಆಗಿಬಿಟ್ಟೆ ನಾನು. ಅಂದರೆ ಯಾಕೆ ಇಷ್ಟು ನನ್ನ ಹಚ್ಕೊಂಡಿದ್ದಾರೆ ಇವರು ಅಂತ. ಅವ್ರು ಅವ್ರಿಗೆ ಏನಂದ್ರೆ ದಿನ ಮನೆಗೆ ಬರ್ತಿ, ದಿನ ನ್ಯೂಸ್ನ ಓದ್ತಾರೆ ಇವರು, ದಿನ ನೋಡ್ತೀವಿ ಅನ್ನೋ ಇಮೋಷನ್ಸ್ ಇರ್ಬೋದು, ಮನೆಯವ್ರ ಥರ ಎಕ್ಸೆಪ್ಟ್ ಮಾಡಿರ್ಬೋದು, ಆ ಥರ ಇರ್ಬೋದು. ಮನೆಯವ್ರು ಅಂದ್ರೆ ಎಗೇನ್ ಆಯಿತಾ, ಮನೆ ಮಗಳ ಥರ, ಓಕೆನಾ?
ಗೊತ್ತಾಯ್ತು ಗೊತ್ತಾಯ್ತು.
ಸೊ ಆ ಥರ ಆಗಿರಬಹುದು. ಬಟ್ ನಮಗೆಲ್ಲ ಇದು ಶಾಕ್ ಅಲ್ಲ ಈಗ. ಆಮೇಲೆ ನೀವು ಹೇಳಿದ್ರಲ್ಲ ಕೂಪಮಂಡೂಕ ಅದು ಇದು ಅದು ಈ ಥರದ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ ಅಂತ, ಅದು ಸಮ್ಟೈಮ್ಸ್ ಅನ್ಸುತ್ತೆ. ಯಾಕಂದ್ರೆ ನಾವು ಜನರ ಜೊತೆ, ನಾವು ಸ್ಟುಡಿಯೋದಲ್ಲಿ ಯಾವಾಗ ಓದ್ತಾ ಇರ್ತೀವಿ, ಜನರ ಜೊತೆ ನಾವು ಕನೆಕ್ಟೇ ಆಗಲ್ಲ ತುಂಬ ಸಲ. ನಾವು ಸ್ಟುಡಿಯೋದಲ್ಲೇ ಇರ್ತೀವಿ, ನಮ್ಮ ಸ್ಟುಡಿಯೋ ಕೆಲಸ ಮುಗಿಸ್ತೀವಿ, ಮನೆಗೆ ಬರ್ತೀವಿ, ಸ್ಟುಡಿಯೋ ಕೆಲಸ ಮುಗಿಸ್ತೀವಿ, ಮನೆಗೆ ಬರ್ತೀವಿ. ಯಾವುದಾದ್ರು ಈವೆಂಟ್ಗಳಿಗೆ ನಾವು ಹೋಸ್ಟ್ ಮಾಡ್ತೀವಿ, ಎಗೇನ್ ನಮ್ಮ ಮೀಡಿಯಾ ಪೀಪಲ್ ಸರೌಂಡಿಂಗ್ಸಲ್ಲಿ ಇರ್ತಾರೆ, ಮತ್ತೆ ಮನೆಗೆ ಬರ್ತೀವಿ.
ಜನ ನಮ್ಮ ಜೊತೆ ಕನೆಕ್ಟ್ ಆಗಿರ್ತಾರೆ, ನಾವು ಜನರ ಜೊತೆ ಕನೆಕ್ಟ್ ಆಗಿರಲ್ಲ.
ಜನ ಅದು ಒನ್ ಒನ್ ವೇ ಆಗಿರುತ್ತೆ ಅದು.
ಅಂದರೆ ಒನ್ ವೇ ಆಗಿರುತ್ತೆ.
ಸೊ ನಮಗೇನಾಗುತ್ತೆ, ನಾವು ಯಾವಾಗ ನಮ್ಮ ನಾರ್ಮಲ್ ಟೈಮಲ್ಲಿ ನಾವು ಓಡಾಡ್ತೀವಿ ಆವಾಗಲೇ ನಾವು ಜನಗಳಿಗೆ ಕನೆಕ್ಟ್ ಆಗೋದು.
ಎಕ್ಸಾಕ್ಟ್ಲಿ
ತುಂಬ ಓವರ್ ಪ್ರೊಫೆಷ್ನಲ್ ಆಗಿದೆ. ಏನಾಗುತ್ತೆ ಅಂದರೆ, ದಿನದ ಅಮೂಲ್ಯ ಸಮಯ ನೀವು ಸ್ಟುಡಿಯೋದಲ್ಲೇ ಇದ್ದಿರ್ತೀರ, ಹದಿನಾಲ್ಕು ಅವರ್, ಹದಿನೈದು ಅವರ್, ಹದಿನಾರು ಅವರ್. ಇನ್ನು ಉಳಿದಿರೋ ಎಂಟು ಅವರ್ ನೀವು ನಿದ್ದೆಗೆ ಬೇಕಾಗತ್ತೆ, ಇನ್ನು ಉಳಿದಿರೋ ಎರಡು ಮೂರು ಅವರ್ ನೀವು ಫ್ಯಾಮಿಲಿ ಟೈಮ್ ಕೊಡಬೇಕಾಗತ್ತೆ. ಮತ್ತೆ ಒನ್ ಅವರಲ್ಲಿ ನೀವು ಹೆಂಗೆ ಜನಗಳ ಜೊತೆ ಕನೆಕ್ಟ್ ಆಗೋಕ್ಕಾಗತ್ತೆ? ಅಂದರೆ ನಾನು ವರ್ಚುವಲಾಗಿ ಕನೆಕ್ಟ್ ಆಗೋದು ಬೇರೆ, ರಿಯಲಾಗಿ ಕನೆಕ್ಟ್ ಆಗೋದು ಬೇರೆ ಹೇಳ್ತಾ ಇರೋದು. ಈಗ ನಾನು ಫ್ರೀಲಾನ್ಸಿಂಗ್, ಆ್ಯಂಕರಿಂಗ್ ಇವೆಂಟ್ಸ್ ಎಲ್ಲ ಹೋಸ್ಟ್ ಮಾಡ್ತಾ ಇರೋದಕ್ಕೆ ನಾನು ಜನರ ಜೊತೆ ಡೈರೆಕ್ಟ್ ಕನೆಕ್ಟ್ ಆಗೋ ಫೀಲ್ ಬರ್ತಾ ಇದೆ. ಸೊ ಅದರಲ್ಲಿ ಸ್ಟುಡಿಯೋ ಲೈಫಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಸ್ಟುಡಿಯೋ ಮನೆ, ಸ್ಟುಡಿಯೋ ಮನೆ ಹಿಂಗಾಗ್ತಿರುತ್ತೆ. ಸೊ ಅವಾಗ ಜನ ನಿಮ್ಮ ಬಗ್ಗೆ ಏನು ರಿಯಲ್ ಆಗಿ ಫೀಲ್ ಮಾಡ್ತಾರೆ ಅಂತ ನಿಮಗೆ ಅನುಭವಕ್ಕೆ ಸಿಗೋದು ತುಂಬ ಕಡಿಮೆ. ನಮ್ಮನ್ನು ಜನ ಇಷ್ಟು ಗುರ್ತಿಡ್ತಾರೆ ಅಂತ ಗೊತ್ತಾಗೋದೇ ಸ್ವಲ್ಪ ಅದರಿಂದ ಈ ಕಡೆ ಬಂದಾಗ.
ಹೊರಗಡೆ ಬಂದಾಗ. ತುಂಬ ಚೆನ್ನಾಗಿ ಹೇಳಿದ್ರಿ. ಅದ್ರ ಜೊತೆಗೆ ನಾನು ಇನ್ನೊಂದು ಪಾರ್ಟ್ ಸುಕನ್ಯಾದು ಒಂದು ಇನ್ನೊಂದು ಮುಖ, ಅದು ಅವರ ಟ್ರಾವೆಲ್ ಬಗ್ಗೆ.
ಹ್ಞೂ
ಇನ್ನೊಂದು ವಿಶೇಷ ಅಂದರೆ ಸಂಚಾರಿ ಕಾರ್ಯಕ್ರಮ ಅಂತ ನಾವು ಮಾಡ್ತಾ ಇದ್ದೀವಿ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ. ನೂರು ಎಪಿಸೋಡ್ಗಳ ಸರಣಿ ಮಾಡ್ತಾ ಇದ್ದೀವಿ.
ವಾವ್, So nice,
okay, ಅದರಲ್ಲಿ ಸಂಚಾರದ ಬಗ್ಗೆನೇ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಸ ಟ್ರಾವೆಲ್ ಇನ್ಫ್ಲೂಯೆನ್ಸರ್ಗಳು, ಟ್ರಾವೆಲ್ ಬ್ಲಾಗರ್ಸ್ ಬ್ಲಾಗರ್ಸ್ ಟ್ರಾವೆಲ್ ಅದೆಲ್ಲ ನಾವು ಮಾಡ್ತಾ ಇದ್ದೀವಿ.
ತುಂಬ ಇಂಪಾರ್ಟೆಂಟ್ ಸರ್ ಅದು.
ಆ ಸರಣಿನಲ್ಲಿ ಮೂವತ್ತು ಎಪಿಸೋಡ್ಗಳು ಟ್ರಾವೆಲ್ ಇನ್ಫ್ಲೂಯೆನ್ಸರ್ ಜೊತೆ ಮಾತುಕತೆ, ಇನ್ನೊಂದು ಮೂವತ್ತು ಟ್ರಾವೆಲ್ ಇನ್ಫ್ಲೂಯೆನ್ಸರ್ಗಳಿಂದ tips, dos and don'ts, unexplored destination, ಈ ಥರ ಎಲ್ಲ ಮಾಡ್ತಾ ಇದ್ದೀವಿ. ಸೊ ನನಗೆ ನಿಮ್ಮದು ನನಗೆ ನನಗೆ ಆ್ಯಕ್ಚುಲಿ ಮಾಲತಿ ಹೇಳ್ತಿದ್ಲು, ಸುಕನ್ಯಾ ಅಲ್ಲಿ ಹೋಗಿದ್ದಾಳೆ, ಸುಕನ್ಯಾ ಇಲ್ಲಿ ಹೋಗಿದ್ದಾಳೆ, ಫೋಟೋ ತ ಫೋಟೋ ನೋಡ್ದ. ನಾನು ಇನ್ಸ್ಟಾಗ್ರಾಮಲ್ಲಿ ಇರಲಿಲ್ಲ ಅಷ್ಟೊಂದು, ನಾನು ನೋಡ್ತಿರ್ಲಿಲ್ಲ. ಬಟ್ ನನಗೆ ಆಮೇಲೆ ಗೊತ್ತಾಯಿತು ನೀವು ಟ್ರಾವೆಲ್ ಫ್ರೀಕ್ ಅಂತ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸುಕನ್ಯಾ?
ಹಾಂ ಸರ್, ಲೈಫಲ್ಲಿ
ನೋಡಿ, ನಾನು ಒಂದ್ಸಲ ರೀ ಅಂತ ಇದ್ದೀನಿ, ಒಂದ್ಸಲ ನೀನು ಅಂತ ಇದ್ದೀನಿ. ಹಾಂ,
ನಾನು ಹಂಗೆ ಮಾಡ್ತಾ ಇದ್ದೀನಿ ಅನ್ಸುತ್ತೆ. That's okay, ನಾವು ಒಟ್ಟಿಗೆ Work ಮಾಡಿರೋರಲ್ಲ, ಹಾಗಾಗಿ ಜನ ಅರ್ಥ ಮಾಡ್ಕೊಳ್ತಾರೆ.
it's okay.
ಆಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಮಾತಾಡಿದ್ರು ಜನ ಅರ್ಥ ಮಾಡ್ಕೋತಾರೆ, ಕ್ಷಮಿಸ್ತಾರೆ ಅಂದ್ಕೊಳ್ತೀನಿ ನಾನು.
ಹಾಂ ಯಾ
ಹಾಂ ಸರ್, ಲೈಫಲ್ಲಿ ಎಲ್ಲರೂ ಅಂತಾರೆ ನೀನು ಯಾವ ಎಸ್ಕೇಪ್ ಆಗಬೇಡ, ಎಸ್ಕೇಪ್ ಆಗಬೇಡ, ಪಲಾಯನವಾದ ತಪ್ಪು, ಪಲಾಯನವಾದ ತಪ್ಪು ಅಂತ. ಬಟ್ ನನ್ನ ವರ್ಷನ್ ಏನಂದರೆ ಪಲಾಯನವಾದ ಇರಬೇಕು, ಎಸ್ಕೇಪ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್.
ಓಕೆ ಓಕೆ
ಈಗ ನೀವು ತುಂಬ ಬ್ಯುಸಿ ವರ್ಕ್ ಮಾಡ್ತಿದ್ದೀರಾ, ತುಂಬ ಎಂಗೇಜ್ ಆಗಿದ್ದೀರಾ ಒಂದು ಕೆಲಸದಲ್ಲಿ ಅಂತಂದರೆ ಒಂದು ಸಣ್ಣ ಎಸ್ಕೇಪ್ ಇದೆಯಲ್ಲ, ಅದು ಆರೋಗ್ಯಕರ ಎಸ್ಕೇಪ್ ನಾನು ಹೇಳ್ತಾ ಇರೋದು.
ಕೆಲಸ ಮಾಡ್ತಾ ಇದ್ದೀರಾ. ಹ್ಞೂ,
ಸೊ ಅದು ನಿಮ್ಮನ್ನು ರಿಜನರೇಟ್ ಮಾಡುತ್ತೆ. ಸೊ ನಿಮ್ಮನ್ನು ಮತ್ತೆ ಹೊಸ ವ್ಯಕ್ತಿಯನ್ನಾಗಿ ಮಾಡುತ್ತೆ. ದೃಷ್ಟಿಕೋನ ಬದಲಾಗಬಹುದು, ಐಡಿಯಾಗಳು ಬರಬಹುದು, ಅಥವಾ ನಿಮ್ಮ ಯಾವುದೋ ಒಂದು ಸ್ಟ್ರೆಸ್ ರಿಲೀಫ್ ಆಗ್ಬೋದು. ಸೊ ಹಾಗಾಗಿ ಏನಂದರೆ ಆ ಎಸ್ಕೇಪ್ ಅನ್ನೋದಿದೆಯಲ್ಲ, ಅದು ಬ್ಯಾಡ್ ವರ್ಡ್ ಅಲ್ಲ, ಅದು ಪಲಾಯನವಾದ ಪಲಾಯನ ಅನ್ನೋದು ಕೂಡ ಒಳ್ಳೆಯ ಪಲಾಯನ.
ಕರೆಕ್ಟ್.
ನಿಮಗೆ ತುಂಬ ಹೆಕ್ಟಿಕ್ ಇರೋದ್ರಿಂದ ನಿಮಗೆ ತುಂಬ ರಿಲ್ಯಾಕ್ಸ್ ಆಗೋ ಕಡೆ ಆಗೋ ಪಲಾಯನ ಇದೆಯಲ್ಲ, ಅದು ತುಂಬ ಬ್ಯೂಟಿಫುಲ್ ಅದು.
ಭಾಳ ಬ್ಯೂಟಿಫುಲ್, ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ.
ಸೊ
ಸೊ ನೀವು ಎಲ್ಲಿ ಪಲಾಯನ ಮಾಡಿದ್ರಿ ಹಾಗಾದ್ರೆ?
ಹಾಂ, ಅದೇ ನನಗೇನಾಗ್ತಿತ್ತು, ನೀವು ಹೇಳ್ದಂಗೆ ಸ್ಟುಡಿಯೋ ವರ್ಕ್ ಇದೆಯಲ್ಲ, ಸ್ಟುಡಿಯೋ ಲೈಫ್ ಮನೆ, ಸ್ಟುಡಿಯೋ ಮನೆ, ಸ್ಟುಡಿಯೋ ಮನೆ ಇಷ್ಟೇ ಆಗ್ತಿತ್ತಲ್ಲ. ಸೊ ಅಲ್ಲಿಂದ ನನಗೆ ಅದು ವರ್ಕ್ ಪ್ರೆಷರ್ ಅಂತ ಸ್ವಲ್ಪ ಆಗೇ ಆಗುತ್ತೆ, ಯಾರಿಗಾದ್ರೂ ಆಗುತ್ತೆ, ಅಥವಾ ಮೊನೊಟೋನಸ್ ಅನ್ನಿಸ್ಬಿಡುತ್ತೆ. ಸೊ ಅವಾಗ ಟ್ರಾವೆಲ್ ನಾವು ಹೊರಗಡೆ ಹೋದಾಗ ಪ್ರಪಂಚ ತುಂಬ ಬ್ಯೂಟಿಫುಲ್ ಅಂತ ಅನಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್, ಯಾವಾಗಲೂ ನೀವು black and white black and white ನೋಡ್ತಾ ಇರೋ ವ್ಯಕ್ತಿ ಆದರೆ ನಿಮ್ಗೊಂದ್ಸತಿ ಹಸಿರು ಕೆಂಪು ಹಳದಿ ಎಲ್ಲ ತೋರಿಸಿದ್ರೆ ನಿಮ್ಗೆ ಹೆಂಗೆ ಎಕ್ಸೈಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಈ ಮಕ್ಳಿಗೂ ಹಾಗೆ ಅಲ್ವಾ? ಸೊ ಆ ಥರದ ಒಂದು ಮೈಂಡ್ ಸೆಟ್. ಅಂದರೆ ಸ್ಟುಡಿಯೋದಲ್ಲಿ ನಮ್ಮ ರುಟೀನ್ ಲೈಫ್ ಎಲ್ಲರಿಗೂ ಇರುತ್ತೆ. ಅಂದರೆ ಈಗ ಬ್ಯಾಂಕಲ್ಲಿ ಕೆಲಸ ಮಾಡೋರ್ಗೂ ರುಟೀನ್ ಲೈಫ್ ಇರುತ್ತೆ, ಲೆಕ್ಚರಿಂಗ್ ಮಾಡೋರಿಗೂ ತುಂಬ ರುಟೀನ್ ಲೈಫ್ ಇರುತ್ತೆ, ಪ್ರತಿಯೊಬ್ಬರು ರುಟೀನ್ ಲೈಫ್ ಇರುತ್ತೆ.
ಹಂಗೆ ನೋಡಿದ್ರೆ ಕಡಿಮೆ ರುಟೀನ್ ಲೈಫ್ ಇರೋ ನಮಗೆ, ಯಾಕಂದ್ರೆ ಪ್ರತಿದಿನ ನಾವು ಹೊಸ ವ್ಯಕ್ತಿಗಳನ್ನ ಮೀಟ್ ಆಗ್ತೀವಿ, ಪ್ರತಿದಿನ ಹೊಸ ಸುದ್ದಿನೇ ತರ್ತೀವಿ, ಸ್ಟುಡಿಯೋ ಪ್ರತಿದಿನ ಹೊಸ ವ್ಯಕ್ತಿಗಳು ಬರ್ತಾರೆ.
ನೀವು ಹಾಂ
ಸೊ ಹಂಗೆ ನೋಡಿದ್ರೆ ನಮ್ದು not very exactly.
ಹಾಂ ನಮ್ಮದು ಸರ್ಪ್ರೈಸಿಂಗ್ ಇರುತ್ತೆ ಎವ್ರಿ ಡೇ.
So yeah,
ಬೆಳಗ್ಗೆ ಏಳು ಎದ್ದು ಸ್ಟುಡಿಯೋಗೆ ಹೋಗೋದಷ್ಟು ನಮ್ಗೆ ಗೊತ್ತಿರುತ್ತೆ, ಹೋದ್ಮೇಲೆ ಏನೇನು ವಿಷಯಗಳು ಬರುತ್ತೆ ನಮ್ಗೆ ಅದು ಅಲ್ಲೇ ಎಕ್ಸ್ಪ್ಲೋರ್ಡ್ ಆಗೋದು. <laughs> ಸೊ ಹಾಗಾಗಿ ಏನಂದರೆ ಆ ಲೆಕ್ಕದಲ್ಲಿ ನಮಗೆ ಸ್ವಲ್ಪ ವರ್ಸಟಾಲಿಟಿ ಸಿಗತ್ತೆ ನಮಗೆ ಇದರಲ್ಲಿ ಕೆಲಸದಲ್ಲಿ. ಇದರಲ್ಲಿ ಹಂಗಾಯಿತು ನನಗೆ. ಅಂದರೆ ರಿಯಲ್ ಜನಗಳ ಜೊತೆ ಕನೆಕ್ಟ್ ಆಗೋದು, ರಿಯಲ್ ಪ್ಲೇಸ್ಗಳನ್ನು ನೋಡೋದು.
ಅದು ಎಲ್ಲಿ ಹೋಗಿ ಎಲ್ಲಿ ಹೋಗಿದ್ರಿ ನೀವು?
ನಾನು ಫ ಅಂದರೆ ನಮ್ಮ ಕರ್ನಾಟಕ ಮತ್ತು ಕರ್ನಾಟಕ ಸುತ್ತಮುತ್ತಲಿಂದ ಶುರು ಮಾಡಿದ್ದಾಗಿತ್ತು. ಸೊ ಕರ್ನಾಟಕ, ತಮಿಳ್ನಾಡು, ಕೇರಳ, ಆಮೇಲೆ ಆಂಧ್ರ, ಗುಜರಾತು, ಮತ್ತು ಮಹಾರಾಷ್ಟ್ರ, ಇನ್ನು ಆ ಕಡೆ ನಾರ್ತ್ ಇಂಡಿಯಾ, ಕುಲು, ಮನಾಲಿ, ಶಿಮ್ಲಾ, ಆಮೇಲೆ ಡೆ ದೆಹಲಿ, ಕಾಶ್ಮೀರ, ಹಿಮಾಚಲ್ ಪ್ರದೇಶ ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟ್. ಉತ್ತರಾಖಂಡ್ ಒಂದು ನಾನು ಕಾಲಿಟ್ಟಿಲ್ಲ ಸರ್. ಅದು ಒಂದು ನನಗೆ ತುಂಬ ಅಸ್ಸಾಂ ಕಡೆ, ಅರುಣಾಚಲ್ ಪ್ರದೇಶ್ ಕಡೆ, ಉತ್ತರಾಖಂಡ್ ಕಡೆ, ಆ ಕಡೆ ನಾನು ಕಾಲಿಟ್ಟಿಲ್ಲ.
ನಾರ್ತ್ ಈಸ್ಟರ್ನ್ ಹೋಗಿಲ್ಲ. ಹ್ಞೂ,
ಹೌದು, ಅದು ನಾರ್ತ್ ಈಸ್ಟ್ ಸಿಕ್ಕಿಮೆಲ್ಲ ಹೋಗಿದ್ದೀನಿ ನಾನು, ಗ್ಯಾಂಗ್ಟಾಕ್ ಅಲ್ಲೆಲ್ಲ ಹೋಗಿದ್ದೀನಿ, ಡಾರ್ಜಿಲಿಂಗ್ ಹೋಗಿದ್ದೀನಿ. ಈ ಕಡೆಗೆ ಎಲ್ಲಿಗೆ ಉತ್ತರಾಖಂಡ್ ಒಂದು ನನಗೆ ತುಂಬ ಕ್ರೇಜ್ ಇದೆ ಇನ್ನು ಕೂಡ, ಅಲ್ಲಿ ಪ್ಲೇಸ್ ನೋಡಿಲ್ಲ ಅಂತ. ಮತ್ತು ಒಂದಷ್ಟು ಏಳೆಂಟು ಕಂಟ್ರೀಸ್ ನೋಡಿದ್ದೀನಿ, ದೇಶಗಳು ನೋಡಿದ್ದೀನಿ ಅಷ್ಟೇ ಸರ್.
ದೇಶಗಳು. ಹ್ಞೂ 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 that's wonderful.
ಆಮೇಲೆ ಸಣ್ಣ ಸಣ್ಣ ಎಸ್ಕೇಪ್ಗಳು ಇದ್ದೇ ಇರುತ್ತೆ. ಬೆಂಗಳೂರು ಔಟ್ಸ್ಕರ್ಟ್ ಇರುತ್ತೆ, ಮಂಗಳೂರು ಹತ್ರ ಇನ್ನೆಲ್ಲೋ ಇರುತ್ತೆ. ಹೋಗಿ ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಾಗ ಸಕಲೇಶ್ಪುರ ಸಿಗುತ್ತೆ, ಹಾಸನ ಸಿಗುತ್ತೆ, ಆ ಕಡೆ ಮಡಿಕೇರಿ ಸಿಗುತ್ತೆ, ಚಿಕ್ಕಮಗಳೂರು ಸಿಗುತ್ತೆ, ಈ ಥರದ್ದೆಲ್ಲ ಇರುತ್ತೆ. ಮತ್ತು ನಮ್ಮ ಫ್ರೆಂಡ್ಸ್ ಜೊತೆ ಟ್ರೆಕ್ಕಿಂಗ್ ಹೋದಾಗ ಅದು ಒಂದಿರುತ್ತೆ.
Oh trekking
ಮೊದಲು ನಾನು ಎಲ್ಲನೂ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ ಸರ್. ಇವಾಗ ನಾನು ಹೋದ್ರೂ ಕೆಲವೊಂದು ಅಪ್ಲೋಡ್ ಮಾಡಲ್ಲ
ಯಾಕೆ
ಸರ್. ಅದೇನೋ ಗೊತ್ತಿಲ್ಲ ಸರ್, ಏನೋ ಒಂದು ಈಗ ಅಷ್ಟೊಂದೆಲ್ಲ ನನಗೆ
ಗೊತ್ತಾಯ್ತು.
ಏನು ನಾನು ಇಷ್ಟು ಇಲ್ಲಿ ಹೋಗಿದ್ದೀನಿ ಹಂಗೆ ಹೇಳ್ಬೇಕಂತ ಆ ಫೀಲಿಂಗ್ ಸ್ವಲ್ಪ ಕಡಿಮೆ ಆಗಿದೆ ನನಗೆ.
ಹ್ಞೂ ಅನ್ಸಲ್ಲ. ಹ್ಞೂ ಅದೇ ಅದೇ ಅದೇ.
ಬಹುಶಃ ನಾನು ಅದನ್ನು ಜಾಸ್ತಿ ಎಂಜಾಯ್ ಮಾಡ್ತಾ ಇದ್ದೀನಿ ಬೇರೆಯವರಿಗೆ ತೋರಿಸೋದಕ್ಕಿಂತ ಅಂತ ಅನ್ಸುತ್ತೆ.
ಹ್ಞೂ ಟ್ರಾವೆಲಿಂದ ಒಟ್ಟಾರೆಯಾಗಿ ನಿಮ್ಮ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿದೆ?
ತುಂಬ ಆಗಿದೆ. ಒಂದು ಸಹಿಷ್ಣುತೆ ನಾನು ತುಂಬ ಬೆಳೆಸ್ಕೊಂಡಿದ್ದು ಟ್ರಾವೆಲಿಂದ.
ಹ್ಞೂ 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 ಅಂದರೆ ಟಾಲರೆನ್ಸ್.
ನನಗೆ ಸುಮಾರು ವಿಚಾರಗಳು ನನಗೆ ಟಾಲರೆನ್ಸ್ ಅಂತ ಹೇಳ್ತೀವಿ.
ಹಾಂ ಹ್ಞೂ
ಯಾಕಂದರೆ ನಾನು ಬೆಂಗಳೂರಲ್ಲಿದ್ದಾಗ ನನ್ನ ಅಂದರೆ ನಾನು ಟ್ರಾವೆಲ್ ಜಾಸ್ತಿ ಮಾಡದೇ ಇದ್ದಾಗ ನಾನೇನು ಬದುಕ್ತಾ ಇದ್ದೀನಿ ಅದೇ ಪ್ರಪಂಚ ಅಂದ್ಕೊಂಡಿದ್ದೆ. ನಾನೇನು ನೋಡ್ತಾ ಇದ್ದೀನಿ ಅದೇ ವ್ಯಕ್ತಿಗಳು, ಅವ್ರದ್ದು ಜೀವನ ನಮ್ಮ ಜೀವನ, ಸುತ್ತಮುತ್ತಲಿರೋರು ನಾವೇನು ನೋಡ್ತೀವಿ ಅದಷ್ಟು. ಆಮೇಲೆ ನಮ್ಮ ಸಮಸ್ಯೆಗಳೇ ದೊಡ್ಡ ಸಮಸ್ಯೆಗಳು ಅಂತ ಫೀಲ್ ಆಗ್ತಾ ಇತ್ತು. ಬಟ್ ಯಾವಾಗ ನಾನು ಕಾಶ್ಮೀರದಂಥ ಪ್ರದೇಶಕ್ಕೆ ಹೋದೆ, ಯಾವಾಗ ನಾನು ಹಿಮಾಚಲ ಪ್ರದೇಶದಂಥ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ ಇರೋ ಕಡೆಗೆ ಹೋದೆ, ಅಥವಾ ಕೋಸ್ಟಲ್ ಏರಿಯಾ ಗೋವಾ ಸೈಡ್ ಆಗಿರಬಹುದು ಅಥವಾ ಚೆನ್ನೈ ಸೈಡ್ ಆಗಿರ್ಬೋದು, ಆ ಕಡೆಗೆ ಹೋದೆ. ಸೊ ಅದೆಲ್ಲ ನೋಡಿದಾಗ ನಾವೆಲ್ಲ ಎಷ್ಟು ಬ್ಲೆಸ್ಡ್ ಅಂತ ಫೀಲ್ ಆಯಿತು ನನಗೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ಒಂದು ಸ್ವಲ್ಪ ಸೆಕೆ ಆದರೂ ಒಂದು ಡಿಗ್ರಿ ಎಕ್ಸ್ಟ್ರಾ ಆದ್ರೂ ಆ ಸೆಕೆ ಎ ಸಿ ಬೇಕು ಎ ಸಿ ಬೇಕು ಅಂತೀವಿ.
ಹ್ಞೂ ಹ್ಞೂ
ಅಷ್ಟು ಸುಡು ಬಿಸಿಲಿರೋ ನಾರ್ತ್ ಕರ್ನಾಟಕ ಸೈಡೆಲ್ಲ ಆ ನಲ್ವತ್ತು ಡಿಗ್ರಿ ನಲ್ವತ್ತೈದು ಡಿಗ್ರಿ ಟೆಂಪ್ರೇಚರಲ್ಲಿ ಹೇಗೆ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿ ಮನೇಲಿ ಹೆಂಗಿರ್ತಾರೆ, ಎ ಸಿ ಇಲ್ಲದೆ ಹೆಂಗೆ ಜೀವನ ಮಾಡ್ತಾರೆ, ಇದು ನನಗೆ ಟಾಲರೆನ್ಸ್ ಕಲಿಸ್ತು. ಅಂದರೆ ಸಹಿಷ್ಣುತೆ. ನಾವು ಇಷ್ಟನ್ನೆಲ್ಲ ತಡ್ಕೋಬೋದು, ಇಷ್ಟು ಎಕ್ಸ್ಟ್ರೀಮನ್ನೇ ತಡ್ಕೊಳ್ತಾರೆ ಅಂತಂದರೆ ನಮಗೆ ಒಂದು ಸ್ವಲ್ಪ ವೇರಿಯೇಷನ್ ತಡ್ಕೊಳಕ್ಕಾಗಲ್ವಾ ಅನ್ನೋದು ಒಂದು ಫೀಲ್ ಆಯಿತು. ಆಮೇಲೆ ಇಲ್ಲಿ ಎಲ್ಲಿ ಕಾಶ್ಮೀರ ಸೈಡಲ್ಲಿ ಮತ್ತು ಹಿಮಾಚಲ ಪ್ರದೇಶ ಸೈಡಲ್ಲಿ ಸರ್, ಮೇಲ್ಗಡೆ ಬೆಟ್ಟದ ತುದೀಲಿ ಮನೆ ಇರುತ್ತೆ.
ಹ್ಞೂ ಹ್ಞೂ
ಅವರಿಗೆ ಅಲ್ಲಿ ಆ ಕಡೆ ಹಾಸ್ಪಿಟಲ್ ಫೆಸಿಲಿಟಿ ಇರಲ್ಲ, ದಿನಸಿ ತಗೊಳಕ್ಕಾಗಲ್ಲ, ಯಾವುದೇ ರೀತಿಯ ವ್ಯವಸ್ಥೆ ಇಲ್ದಿರುವಂತಹ ರಿಮೋಟ್ ಏರಿಯಾ, ತುಂಬ ಕುಗ್ರಾಮ. ಅದರ ಕೆಳಗಡೆ ನೋಡಿದ್ರೆ ದೊಡ್ಡ ಪ್ರಪಾತ ಆಗಿ ನದಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ನದಿಯ ಈ ಕಡೆ ರಸ್ತೆಲಿ ನಾವು ಹೋಗ್ತಾ ಇರ್ತೀವಿ. ನದಿಯ ಈ ಕಡೆ ಇರುವ ಪುಟ್ಟ ಅಂಗಡಿಗೆ ಮೇಲ್ಗಡೆಯಿಂದ ಈ ಕೇಬಲ್ ಕಾರ್ ಸರ್ವಿಸ್ ತರದಲ್ಲಿ ತೊಟ್ಟಿಲ್ ತರ ಇಡಿಬಿಡ್ತಾರೆ ದೊಡ್ಡ ಒಂದು ಹಗ್ಗದಲ್ಲಿ. ಅದರಲ್ಲಿ ಅವ್ರು ಏನೇನು ಬೇಕು ಲಿಸ್ಟ್ ಬರೆದು ಕಳಿಸ್ತಾರೆ. ಈ ಕಡೆ ಶಾಪಲ್ಲಿ ಅದನ್ನೆಲ್ಲ ಹಾಕಿ ಮೇಲ್ಗಡೆ ಕಳಿಸ್ತಾರೆ.
ಹ್ಞೂ
ಅಂದ್ರೆ ಒಂದು ಈರುಳ್ಳಿ ತಗೋಬೇಕು ಅಂದ್ರೆ ಸರ್ ನಾವಿವಾಗ ಏನು ವಿದಿನ್ Second ನಮಗೆಲ್ಲ ಬಂದ್ಬಿಡತ್ತಲ್ಲ.
Blinkit.
ಬಟ್ ಅಲ್ಲಿ ನೋಡಿ ಹೆಂಗಿದೆ ಪರಿಸ್ಥಿತಿ ಅಂದ್ರೆ, ನಾಳೆ ಈರುಳ್ಳಿ ಪಲ್ಯ ಮಾಡ್ಬೇಕಂದ್ರೆ ನೀವು ಇವತ್ತು ಪ್ಲಾನ್ ಮಾಡಿ ಲಿಸ್ಟ್ ಕಳಿಸಿ ಆ ಅಂಗಡಿ ಓಪನ್ ಇರೋ ಟೈಮಲ್ಲಿ ಕಳಿಸಿದ್ರೆ ಮೇಲ್ಗಡೆ ಬಂದ್ರೆ ನೀವು ಕ್ವಾಲಿಟಿ ಚೆಕ್ ಮಾಡೋಕೆ ಅದಕ್ಕೆಲ್ಲ ಏನೂ ಅವಕಾಶ ಇಲ್ಲ. ಅಂದ್ರೆ ನಾವೆಷ್ಟು ಬ್ಲೆಸ್ಡ್ ಪ್ಲೇಸಲ್ಲಿ ಇದ್ದೀವಿ ಇವಾಗ.
Very true, very true.
ಈ ಥರದ ವಿಚಾರಗಳು. ಹಾಸ್ಪಿಟಲ್ ಎಷ್ಟೋ ಕಡೆ ಹೆರಿಗೆ ಆಸ್ಪತ್ರೆಗಳೇ ಇಲ್ದಿರುವಂಥ ಪ್ರದೇಶಗಳಿದೆ. ಆಮೇಲೆ ನೀವು ಡೆಸರ್ಟ್ ಕಡೆ, ರಾಜಸ್ಥಾನ ಕಡೆಗೆ, ಅದರಲ್ಲೂ ಕೂಡ ಜೈಸಲ್ಮೇರು ಮತ್ತು ಅದರ ಕೆಲವು ಇಂಟೀರಿಯರ್ ಪ್ಲೇಸ್ಗಳಿದೆ, ಅಲ್ಲೆಲ್ಲ ನೀವು ಹೋದರೆ ಸರ್ ಆ ಮರಳಲ್ಲಿ ಟೆಂಟ್ ಹಾಕೊಂಡು ಮಲ್ಕೊಂಡಿರ್ತಾರೆ, ಅಥವಾ ಮನೆ ಪಕ್ಕದಲ್ಲಿ ಮರಳೇ ಓಡಾಡ್ತಿರುತ್ತೆ. ಆ ಮರಳಲ್ಲಿ ಬರೋ ಹಾವು ಇರುತ್ತಲ್ಲ, ಇವ್ರು ನಡ್ಕೊಂಡು ಹೋಗುವಾಗ ಅಥವಾ ಮಲ್ಕೊಂಡು ನೈಟಲ್ಲಿ ಬಂದ್ಬಿಡುತ್ತೆ. ಆ ಹಾವು ಎಷ್ಟು ವಿಷಕಾರಿ ಅಂತಂದ್ರೆ ಸ ಕಚ್ಚಿದ್ರೆ ಇಮಿಡಿಯೇಟ್ಲಿ ಒಂದು ಗಂಟೆ ಒಳಗಡೆ ಮೆಡಿಕೇಶನ್ ಆಗ್ಲೇಬೇಕು, ಇಲ್ಲಾಂದ್ರೆ ಸತ್ತೇ ಹೋಗ್ತಾರೆ. ಸೊ ಆ ಹಾವು ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ, ಮರಳಿನ ಕಲರೇ ಇರುತ್ತೆ, ಗೊತ್ತೇ ಆಗಲ್ಲ ಅದು. ಸೊ ಅದೆಲ್ಲ ಅಂದ್ರೆ ನೈಟು ಎಷ್ಟು ಭಯ ಆಗುತ್ತೆ ಅಲ್ಲಿ ಉಳ್ಕೊಳ್ಳೋಕ್ಕೆ. ಆಮೇಲೆ ಒಂದ್ಸರಿ ಎಕ್ಸ್ಟ್ರೀಮ್ ಬಿಸಿ ಇರುತ್ತೆ, ಎಕ್ಸ್ಟ್ರೀಮ್ ಚಳಿ ಇರುತ್ತೆ ಕೆಲವು ಸಂದರ್ಭದಲ್ಲಿ.
ಚಳಿ ಇರುತ್ತೆ.
ಇನ್ನು ಕೆಲವು ನಾರ್ತ್ ಈಸ್ಟ್ ಕಡೆ ಎಲ್ಲ ಆರು ತಿಂಗಳು ಕೆಲಸ ಮಾಡ್ತಾರೆ, ಇನ್ನು ಆರು ತಿಂಗಳು ಅವರು ಗುಳೆ ಹೋಗ್ಬಿಡ್ತಾರೆ.
ಹ್ಞೂ
ಈ ವೆದರ್ ನಾರ್ಮಲ್ ಇರೋ ಕಡೆ, ಬೆಂಗಳೂರು ಕಡೆಗೆ ಅಲ್ಲಿ ಇಲ್ಲಿ ರಿಲೇಟಿವ್ಸ್ ಮನೆಗೆ ಅಂತ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಉಳ್ಕೊಂಡ್ಬಿಡ್ತಾರೆ. ಆರು ತಿಂಗಳು ಕೆಲಸ ಮಾಡ್ತಾರೆ, ಇನ್ನು ಆರು ತಿಂಗಳು ಕೆಲಸ ಮಾಡಲ್ಲ. ಸಂಜೆ ಐದು ಗಂಟೆ ಮೇಲೆ ಅಲ್ಲಿ ಕೆಲಸನೇ ಇಲ್ಲ.
ಮನೇಲೇ ಇರಬೇಕಾಗತ್ತೆ, ಯಾಕಂದರೆ ಇದು ಫ್ರೀಸಿಂಗ್ ಕೋಲ್ಡ್ ಇರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಎಕ್ಸ್ಟ್ರೀಮ್ಗಳನ್ನೆಲ್ಲ ನೋಡಿದ್ನಲ್ಲ, ಆವಾಗ ನಾವೆಷ್ಟು ಪುಣ್ಯವಂತರು, ಇಂತಹ ಒಳ್ಳೆ ಪ್ರದೇಶದಲ್ಲಿದ್ದೀವಿ ಅಂತ ಆ ಒಂದು ಟಾಲರೆನ್ಸ್ ಬಂತು. ಇನ್ನೊಂದು ಡ್ರೆಸ್ಗಳ ವಿಚಾರದಲ್ಲೂ ಕೂಡ ನಾವೀಗ ನಮ್ಮ ಹತ್ರ ಡ್ರೆಸ್ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ತುಂಬ ಕೊರಗ್ತಾ ಇರ್ತೀವಿ ಅಥವಾ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ. ಬಟ್ ಕಾಶ್ಮೀರ್ ಸೈಡಿಗೆ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಪುಟ್ ಪುಟ್ ಮಕ್ಕಳು ಬೆಟ್ಟದ ಹತ್ರ ಎಲ್ಲ ಯಾರೋ ಕೊಟ್ಟಿರೋ ಡ್ರೆಸ್ ಹಾಕೊಂಡು, ಮೂರ್ನಾಲ್ಕು ಡ್ರೆಸ್ ಹಾಕೊಂಡು ಚಳಿ ತಡ್ಕೊಂಡು ಕಷ್ಟಪಡೋದು ಅಂದರೆ ಇಲ್ಲೂ ಇರುತ್ತೆ ಆ ಥರ ಪರಿಸ್ಥಿತಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ತುಂಬ ರಿಮೋಟ್ ಏರಿಯಾಗಳಲ್ಲಿ ನಾನು ಟ್ರಾವೆಲ್ ಮಾಡಿದಾಗ ನಂಗೆ ಅನಿಸಿದ್ದು, ನಾವು ದೇವರು ತುಂಬ ಆಶೀರ್ವಾದ ಮಾಡಿದಾನೆ ನಮಗೆ ಅಂತ.
ಸೊ ಇದು ಒಂದು ಪಾರ್ಟ್ ಆದರೆ ಅಂದರೆ ನಾನು ಹ್ಞೂ ಹ್ಞೂ ಹ್ಞೂ
ಮತ್ತು ಆಹಾರದಲ್ಲಿ ಸರ್, ನನಗೆ ಬೆಂಗಳೂರು ಬಂದಾಗ ಹೆಂಗೆ ನನಗೆ ಸಹಿಷ್ಣುತೆ ಇರಲಿಲ್ಲ, ಆ ಸಹಿಷ್ಣುತೆ ಕಲಿಸಿದ್ದು ನಂಗೆ ಅಗೈನ್ ಟ್ರಾವೆಲ್ಲೇ. ಯಾಕಂದರೆ ನೀವು ಆ ಕಡೆ ಸ್ನೋ ಡೆಸ್ಟಿನೇಷನ್ಗೆ ಹೋದರೆ ಮ್ಯಾಗಿಲೇ ಬದುಕಬೇಕು ನೀವು. ಆಮೇಲೆ ಮ್ಯಾಕ್ಸಿಮಮ್ ಅಂದರೆ ಪಾಪ್ಕಾರ್ನ್ ತಿನ್ಬೋದಲ್ಲಿ, ಆಯಿತಾ. ಇನ್ನು ಕೆಲವು ಕಡೆ ನಾರ್ತ್ ಕ ಇಂಡಿಯಾ ಕಡೆಗೆಲ್ಲ ರೋಟಿ, ಅವರ ಕಲ್ಚರೇ ಬೇರೆ, ಆಹಾರ ಪದ್ಧತಿನೇ ಬೇರೆ ಆಗುತ್ತೆ. ನೀವು ಫಾರಿನ್ಗೆ ಹೋದ್ರೆ ನಾವು ವೆಜಿಟೇರಿಯನ್, ನಿಮ್ಗೆ ಗೊತ್ತಲ್ಲ ವೆಜಿಟೇರಿಯನ್ ಫುಡ್ ಸಿಗೋದು ಎಷ್ಟು ಕಷ್ಟ ಅಂತ. ಅದರಲ್ಲೂ ಹುಡುಕಿ ಹುಡುಕಿ ವೆಜಿಟೇರಿಯನ್ ಅಂದರೆ ಎಗ್ಗಲ್ಲ ಫಿಶ್ ಅಲ್ಲ ಅಂತ ಹೇಳಿ ಹೇಳಿ ಇದು ಮಾಡಿ ಏನೋ ಕಷ್ಟಪಟ್ಟು ತಿನ್ಬೇಕಾಗತ್ತೆ. ಸೊ ಅದರಲ್ಲೂ ಆಹಾರದಲ್ಲೂ ತುಂಬ ಸಹಿಷ್ಣುತೆ ಬಂತು. ಆಮೇಲೆ ಕೆಲವು ಡ್ರೈವರ್ಗಳು ಎಲ್ಲ ಕಡೆನೂ ಒಂದೇ ಥರನೇ ವೆಹಿಕಲ್ ಓಡಿಸ್ತಾರೆ ಅಂತಿರಲ್ಲ. ನಾವು ಟ್ರಾವೆಲ್ ಹೋದಾಗ ನಾನಾ ಥರದ ವ್ಯಕ್ತಿಗಳನ್ನು ಮೀಟ್ ಆಗ್ತೀವಿ. ಕೆಲವರು ನಾವು ಹೇಳ್ದಕ್ಕೆ ಉಲ್ಟಾ ಪಲ್ಟಾ ಮಾತಾಡ್ತಾರೆ, ಹೇಳ್ದಲ್ಲಿ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಿದ್ದಲ್ಲಿ ಮೋಸ ಆಗುತ್ತೆ, ಏನೇನೋ ಇರೋ ಸಮಸ್ಯೆಗಳಿರುತ್ತೆ. ಸೊ ಯಾರ ಹತ್ರ ನಾವು ಹೆಂಗೆ ವ್ಯವಹಾರ ಮಾಡಬೇಕು, ಹೆಂಗೆ ಮಾತಾಡಬೇಕು, ಇದೆಲ್ಲ ಕಲಿಸ್ತು ಸರ್. ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಓವರ್ ಆಲ್ ಸಹಿಷ್ಣುತೆನೇ ಕಲಿಸ್ತು ನನಗೆ.
ಸಹಿಷ್ಣುತನೆ ಕಲಿಸುತ್ತೆ, ಆಮೇಲೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಲಿಸುತ್ತೆ. ಆಮೇಲೆ ನನಗೆ ಟ್ರಾವೆಲ್ ಮಾಡಬೇಕಾದ್ರೆ ಒಂದು ನಾನು ಸೂತ್ರ ಹೇಳ್ತಿರ್ತೀನಿ, ನಾನು ಮಾಲ್ತಿಗೂ ಹೇಳ್ತಿರ್ತೀನಿ, ಎಲ್ಲ ಚೆನ್ನಾಗೇ ಆಗಬೇಕು, ಎಲ್ಲ ಅಲ್ಲಿ ಕರೆಕ್ಟಾಗಿ ಆಗಬೇಕು ಅಂದ್ರೆ ನೀವು ಹೋಗ್ಬಿಡಿ, ಮನೇಲೇ ಇದ್ಬಿಡಿ.
ಆಗಲ್ಲ ಅದು.
<laughs>
ಟ್ರಾವೆಲ್ಗೆ ಹೋಗ್ಬೇಕಂದ್ರೆ ನೀವು ಎಲ್ಲ ಎಕ್ಸ್ಪೀರಿಯನ್ಸನ್ನು ಎಕ್ಸ್ಪೀರಿಯನ್ಸ್ ಥರ ತಗೊಂಡ್ರೆ ಮಾತ್ರ ಆಗತ್ತೆ.
ಎಕ್ಸ್ಪೀರಿಯನ್ಸ್ ಥರನೇ ನೀವು ಅಂದರೆ ನೀವು your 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 exploring unexplored.
ಹೌದು,
ನಿಮ್ಗೆ ಗೊತ್ತಿಲ್ಲ ಅದು ಹೆಂಗಿದೆ ಅಂತ ಹೇಳಿ, ಚಳಿ ಇದೆಯಾ, ಮಳೆ ಇದೆಯಾ, ವ್ಯಕ್ತಿ ಒಳ್ಳೆಯವನ ಕೆಟ್ಟವನ, ಊಟ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಬೆಡ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಏನೂ ಗೊತ್ತಿಲ್ಲ ನಿಮಗೆ.
ಏನು ಗೊತ್ತಿರಲ್ಲ.
ಸೊ ಅದನ್ನೇ ಅದೇ ಟ್ರಾವೆಲ್, ಅದೇ ಆ ಒಂದು unexpected ಏನಿದೆಯಲ್ವ.
That is a beauty sir ಅದು.
ಸೊ ಆ ದೃಷ್ಟಿಯಿಂದ ಇನ್ನೊಂದು ನಾನು ನಾನು ಕೇಳ್ಬೇಕು ಅನ್ಕೊಂಡು,
ಅಲ್ಲಿ ನೀವು ಯಾರೂ ಆಗಿರಲ್ಲ, ನಿಮ್ಮನ್ನು ಯಾರೂ ಸೆಲೆಬ್ರಿಟಿ ಅಂತಲೂ ನೋಡಲ್ಲ.
ಅದು ಅದು ಭಾಳ ಒಳ್ಳೇದು ಒಂದು ರೀತಿಯಿಂದ, ಹ್ಞೂ ಖುಷಿ ಕೊಡುತ್ತೆ.
ಅದು ತುಂಬ ಬೇರೆ ಥರದ ರಿಲ್ಯಾಕ್ಸೇಷನ್ ಅದು.
ಬೇರೆ ದೇಶಕ್ಕೆ ಹೋದಾಗ ಕಲ್ಚರಲ್ ಶಾಕ್ಸ್ ಅಂದ್ರೆ ನೀವು ಹೆಂಗೆ ಬೆಂಗಳೂರು ಬಂದಾಗ ಒಂದು ಚಿಕ್ಕದಾಗಿ ಹೇಳಿದ್ರಿ ನೀವು, ಆ ಥರದ್ದು ಕೂಡ ಅಂದರೆ ಏನೋ ಜಪಾನ್ಗೆ ಹೋದಾಗ ಅಂದರೆ ಆ ವ್ಯಕ್ತಿಗಳು ಎಷ್ಟು ಸೈಲೆಂಟು ಅಂತಂದ್ರೆ ನಿಮಗೆ ಅವ್ರು ಮಾತಾಡಲ್ಲ ನಿಮ್ಮ ಜೊತೆಗೆ, but they are not
ಹ್ಮ್ ಹೌದು, ಎಲ್ಲರೂ ಫೋನಲ್ಲಿ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಸೊ ನಿಮಗೆ ಬಟ್ ಅವರು they are not you know bad people, I mean ನಿಮ್ಮ ರೂಡ್ ಪೀಪಲ್ ಅಲ್ಲ, ತುಂಬ ಒಳ್ಳೆಯವ್ರು, ನೀವು ಮಾತಾಡಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ ಥರ ಯಾವ ದೇಶಕ್ಕೆ ಹೋದಾಗ ನಿಮಗೆ ವ್ಯಕ್ತಿಗಳು ಅಂದರೆ ಓ ಇಷ್ಟು. ಆಮೇಲೆ ಯಾಕೆ ಇದನ್ನು ಕೇಳ್ತಾ ಇದ್ದೇನೆ ಅಂದರೆ, ಕೆಲವೊಂದ್ಸಲ ನಾವು ಕೂಪ ಮಂಡೂಕ ಹೆಂಗಾಗಿರ್ತೀವಿ ಅಂದರೆ ನಾವೇ ಒಳ್ಳೆಯವರು ದೇಶದಲ್ಲಿ, ಜಗತ್ತಲ್ಲಿ, ನಮ್ಮದೇ ಬ್ಯೂಟಿಫುಲ್ಲು, ನಮ್ಮದೇ ಒಳ್ಳೆ ಕಲ್ಚರು ಹಂಗೆ ಅಂದ್ಕೊಂಡಿರ್ತೀವಿ. ನಮ್ಗೆ ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಇನ್ನೂ ಚೆನ್ನಾಗಿರುವಂಥ ಎಷ್ಟೋ ಜನ, ಎಷ್ಟೋ ಸಂಪ್ರದಾಯಗಳು, ಕಲ್ಚರ್ಗಳು ಸಿಗ್ತವೆ. ಸೊ ಅದ್ರ ಆ ಥರದ್ದು ಯಾವುದಾದ್ರೂ
ನೀವು ಜನಗಳ ಬಗ್ಗೆ ಹೇಳಿದ್ರೆ ಈ ಥರದ ಎಕ್ಸ್ಪೀರಿಯನ್ಸ್ ನನಗೆ ಬೇರೆ ದೇಶಗಳಲ್ಲಿ ತುಂಬ ಆಗಿದೆ. ಅವಾಗ ನನಗೆ ತುಂಬ ಸತಿ ಅನಿಸಿದೆ, ನಮ್ಮ ಭಾರತೀಯರು ಎಷ್ಟು ಇದು ಏನು ಹೇಳ್ತಾರೆ, ಮೃದು ಹೃದಯಗಳು ಅಥವಾ ಚಂದ ಮಾತಾಡ್ತಾರೆ, ಎಷ್ಟು ಒಳ್ಳೆಯವರು ಅಂತ ಅನಿಸುತ್ತೆ. ಮಾತಲ್ಲಿ ತುಂಬ ಕಠೋರತೆ ನಾನು ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್ ನಾನೊಂದು ಹೇಳೋದಾದರೆ, ನಾನು ಥಾಯ್ಲೆಂಡಲ್ಲಿ ಒಂದು ಸ್ಟ್ರೀಟಲ್ಲಿ ನಾನು ವಾಕ್ ಮಾಡ್ತಾ ಹೋಗ್ತಿದ್ದಾಗ ಒಬ್ಬರು ಹೆಗಲ ಮೇಲೆ ಇದು ಕಮೆಲಿಯನ್ ಥರದ್ದೊಂದು ಬರುತ್ತಲ್ಲ, ದೊಡ್ಡ ಇಷ್ಟು ದೊಡ್ಡ ಪ್ರಾಣಿ ಅದು, ಗ್ರೀನ್ ಕಲರ್ದು ಪ್ರಾಣಿ ಬೆನ್ನ ಮೇಲೆ ಹಾಕ್ಕೊಂಡು ಬಂದಿದ್ರು. ಸೊ ನಾವು ಸಹಜವಾದ ಕುತೂಹಲದಿಂದ ನಾನು ಹಿಂಗೆ ನೋಡ್ತಾ ಇದ್ದೆ ಅದನ್ನು. ಅದನ್ನು ಹಿಂಗೆ ನೋಡಿ ನಾನು ಅದ್ರ ಜೊತೆ ಫೋಟೋ ತೆಕ್ಕೊಳ್ಳೋಕ್ಕೆ ಅಂತ ಹಿಂಗೆ ಜಸ್ಟ್ ಸೆಲ್ಫಿ ತಗೊಳ್ಳೋಣ ಅಂತ ಟ್ರೈ ಮಾಡಿದೆ ಅಷ್ಟೆ. ಅವರು ಅದನ್ನು ಅದನ್ನು ಹೆದರ್ಸೋಕ್ಕೋ ಏನೋ ಗೊತ್ತಿಲ್ಲ, ನನಗೆ ಕಚ್ಸೋಕ್ಕೆ ಬಂದ್ಬಿಟ್ರು ಡೈರೆಕ್ಟು.
ಹ್ಞೂ
ನಾನು ಹೆದರ್ಕೊಂಡು ಅಲ್ಲಿಂದ ಓಡಬೇಕಾಯ್ತು, ಮತ್ತೆ ಅಟ್ಟಿಸ್ಕೊಂಡು ಬಂದರು.
ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಹೆಂಗೆ ಯಾವ ಥರ ಅನ್ಎಕ್ಸ್ಪೆಕ್ಟೆಡ್ ಪರಿಸ್ಥಿತಿ ಎದುರಾಗುತ್ತೆ ಅಂದರೆ, ನಾವು ಇಲ್ಲಿ ಬೆಂಗಳೂರಲ್ಲಿ ಅಥವಾ ಇಂಡಿಯಾದಲ್ಲಿ ನಾವು ಯಾರ ಜೊತೆ ಸೆಲ್ಫ್ ಒಂದು ಸೆಲ್ಫಿ ತಗೋಬೋದಾ ಅಂತ ಕೇಳಿದ್ರೆ ಯಾರು ಏನು ಹೇಳಲ್ಲ ಅಥವಾ ಏನು ತೊಂದರೆ ಆಗಲ್ಲ. ಅಲ್ಲಿ ನೋಡಿ ಅಂದರೆ ಇನ್ನೊಬ್ರು ಬಂದಿದ್ದಾರೆ, ಬೇರೆ ದೇಶದಿಂದ ಬಂದಿದ್ದಾರೆ, ಸೊ ಅವರಿಗೆ ಈ ಥರ ರೂಡಾಗಿ ಬಿಹೇವ್ ಮಾಡಬಾರ್ದು, ಆ ಥರದ ಯಾವ ಮನಸ್ಥಿತಿಯೂ ಇಲ್ಲ. ಆಮೇಲೆ ಅಲ್ಲಿ ಮಾತಾಡೋದೆಲ್ಲ ತುಂಬ ಇದು ಅನ್ಸುತ್ತೆ, ರೂಡ್ ಅಂತಲೇ ಅನ್ಸುತ್ತೆ ಥಾಯ್ಲೆಂಡ್ ಸೈಡ್ ಹೋದ್ರೆ ನನಗೆ ಆ ಥರ ಫೀಲ್ ಆಗಿದೆ. ಬಟ್ ಬಾಲಿ ಸೈಡಲ್ಲಿ ನಂಗೆ ತುಂಬ ಇಷ್ಟ ಆಗಿರೋ ಕಲ್ಚರು ಅಲ್ಲಿನ ಫ್ಯಾಮಿಲಿ ಟೆಂಪಲ್ಗಳ ಒಂದು ಬಿಲ್ಡ್ ಮಾಡಿರೋ ರೀತಿ, ಎಂಥ ಟ್ರೆಡಿಷ್ನಲ್ ವಾತಾವರಣ ಫೀಲ್ ಆಗುತ್ತೆ. ಆ ಬಾಲಿ ಮ್ಯೂಸಿಕ್ಕೇ ಒಂಥರ ರಿಲ್ಯಾಕ್ಸಿಂಗ್ ಮ್ಯೂಸಿಕ್ ಅದು. ಆ ಟೆಂಪಲ್ಗಳ ಶೈಲಿ ನೋಡಿದ್ರೆ ನಮ್ಮ ದಕ್ಷಿಣ ಭಾರತದ ಟೆಂಪಲ್ಗಳ ಶೈಲಿಗೆ ಸ್ವಲ್ಪ ಹೋಲಿಕೆ ಬರುತ್ತೆ.
ಯಾ ಯಾ ಹ್ಞೂ ಹ್ಞೂ
ಆದರೆ ಅದು ಇನ್ನೂ ಕಪ್ಪು ಕಲ್ಲಿನಿಂದ ಮಾಡೋ ಮಾಡಿರೋ ಟೆಂಪಲ್ ಅದು.
ಎಸ್ ಎಸ್
ಪ್ರತಿಯೊಂದು ಮನೆಗೂ ಕೂಡ ಒಂದು ಫ್ಯಾಮಿಲಿ ಟೆಂಪಲ್ ಅಂತ ಇರುತ್ತೆ. ನಾವು ದೇವ್ರ ಕೋಣೆ ಅಂತ ಮಾಡ್ತೀವಿ, ಬಟ್ ಬಾಲಿಯಲ್ಲಿ ಹಂಗಲ್ಲ, ದೇವ್ರ ಕೋಣೆ ಅಲ್ಲ, ದೇವರ ಸ್ಥಾನನೇ ಇರುತ್ತೆ, ದೇವಸ್ಥಾನನೇ ಇರುತ್ತೆ.
ಹಾಂ ಹಾಂ ದೇವಸ್ಥಾನ.
ಇದು ಈಗ ಮನೆ ಆದರೆ ಮನೆಯ ಅಂಗಳದಲ್ಲಿ ಆ ಕಡೆಗೆ ಟೆಂಪಲ್, ಅದು ಫ್ಯಾಮಿಲಿ ಟೆಂಪಲ್, ಟೆಂಪಲ್ ರೀತಿಲೇ ಇರುತ್ತೆ ಅದು. ಅಂದರೆ ಟೆಂಪಲ್ಗೋಸ್ಕರ ಅವ್ರು ಹೊರಗಡೆ ಎಲ್ಲೂ ಹೋಗಬೇಕಾಗಿಲ್ಲ, ಅವ್ರ ಮನೇಲೇ ಟೆಂಪಲ್ ಇರುತ್ತೆ. ಸೊ ಅದೊಂದು ಬ್ಯೂಟಿಫುಲ್ ಕಲ್ಚರ್ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅಲ್ಲೂ ತುಂಬ ಸಾಫ್ಟಾಗಿ ಮಾತಾಡೋರು, ತುಂಬ ಚೆನ್ನಾಗಿ ಮಾತಾಡೋ ಟ್ರೆಡಿಷ್ನಲ್ ಬಾಲಿ ಬಾಲಿಯವರು ತುಂಬ ಚೆನ್ನಾಗಿರುತ್ತೆ. ಅವರ ಡ್ಯಾನ್ಸ್ ಎಲ್ಲ ಇರುತ್ತಲ್ಲ, ಅವರ ಹಾಡೆಲ್ಲ ಅದೆಲ್ಲ ತುಂಬ ನೋಡೋಕ್ಕೆ ತುಂಬ ಚಂದ. ನಮ್ಮ ಈ ಕಡೆ ಯಕ್ಷಗಾನ ಅಥವಾ ನಾವು ಏನು ನಮ್ಮ ಕಲ್ಚರಲ್ ಭರತನಾಟ್ಯ ಈ ಥರದ್ದೆಲ್ಲ ನೋಡ್ತೀವಿ, ಆ ಥರ ನಾವು ಅದೇ ಶ್ರದ್ಧಾ ಭಕ್ತಿನ ಅದನ್ನು ನೋಡಬೇಕು. ಅಂದರೆ ಅದನ್ನು ಗೇಲಿ ಮಾಡೋದು ಇದು ಸರಿ ಇಲ್ಲ, ಸರಿ ಇದೆ, ಇದಕ್ಕಿಂತ ಅದು ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ, ಈ ಥರ ನಾವು ಹೋಲಿಕೆ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಅದು ಹೆಂಗಿದೆ ಹಾಗೆ ಅದನ್ನು ನೋಡಿದ್ರೆ ನಿಮ್ಗೆ ಅದು ಇಷ್ಟ ಆಗುತ್ತೆ. ಇನ್ನು ಸಿಂಗಾಪುರ್ ಕಡೆಗೆಲ್ಲ ಹೋದರೆ ಎಲ್ಲರೂ ಅವ್ರವ್ರ ಪಾಡಿಗೆ ಮೊಬೈಲಲ್ಲಿ ಇರ್ತಾರೆ, ಯಾರೂ ರಿಯಾಕ್ಟ್ ಮಾಡಲ್ಲ, ರೆಸ್ಪಾಂಡ್ ಮಾಡಲ್ಲ, ಹತ್ತಿರ ಹಾವು ಬಂದರೂ ಇದು ನೋಡಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅಲ್ಲಿ ಮೆಟ್ರೋಗಳೆಲ್ಲ ಹೋಗೋದೇ ಒಂಥರ ಶಿಕ್ಷೆ. ಇಲ್ಲಾದರೆ ಏನ್ಗಂದ್ರೆ ಒಂದು ವೈವಿಧ್ಯತೆ ಇದೆ. ಬೆಂಗಳೂರು ಮೆಟ್ರೋದಲ್ಲಿ ಏನು ಹೆಂಗಿರುತ್ತೆ ಅಂತಂದರೆ, ಅವ್ರು ಇವ್ರ ಬಗ್ಗೆ ಮಾತಾಡ್ತಿರ್ತಾರೋ, ಇವ್ರವ್ರ ಬಗ್ಗೆ ಮಾತಾಡ್ತಿರೋ, ಫೋನಲ್ಲಿ ಯಾರಿಗೋ ಬೈತಿರ್ತಾರೋ, ಸೈಲೆಂಟ್ ಆಗಿರ್ತಾರೋ, ಇನ್ಸ್ಟಾಗ್ರಾಮ್ ಪ್ಲೇ ಮಾಡ್ತೀವಿ, ಏನೋ ಒಂದು ಮಾಡ್ತಿರ್ತಾರೆ, ವೆರೈಟಿ ಕಳ್ ಸಿಗತ್ತೆ.
ನಿದ್ದೆ ಮಾಡ್ತಿರ್ತಾರೆ.
ಅಲ್ಲಿ ವೆರೈಟಿನೇ ಇಲ್ಲ. ಹಿಂಗೆ ಕುತ್ಕೊಂಡ್ರೆ ಹಿಂಗೆ ಎಲ್ಲರೂ ಹಿಂಗೆ ನೋಡ್ತಿರ್ತಾರೆ. ಆಮೇಲೆ ಇನ್ನೂ ಒಂದು ಪ್ಲ ನಾನು ಆಶ್ಚರ್ಯ ಆಗಿದ್ದು ನನಗೆ, ಸಿಂಗಾಪುರಲ್ಲಿ ನಲವತ್ತೈದು ವರ್ಷ ಆಗಿರೋರು ಇಪ್ಪತ್ತು ವರ್ಷದವ್ರ ಥರನೇ ಕಾಣ್ತಾರೆ, ಐವತ್ತು ವರ್ಷದವರು ಇಪ್ಪತ್ತೈದು ವರ್ಷದ ಥರ. ಯಾರಿಗೆ ವಯಸ್ಸಾಗಿದೆ ಯಾರಿಗೆ ವಯಸ್ಸಾಗಿಲ್ಲ ಅಂತಲೇ ಗೊತ್ತಾಗಲ್ಲ. ಎಲ್ಲರೂ ಒಂದೇ ಥರ ಹೇರ್ ಸ್ಟೈಲ್, ಒಂದೇ ಥರ ಬಣ್ಣ, ಒಂದೇ ಥರ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ. ಹಿಂಗೆ ಇರೋಕೆ ಹೆಂಗೆ ಸಾಧ್ಯ, ಈ ಜೀನ್ಸ್ ಹೆಂಗೆ ಅನ್ನೋದೇ ನನಗೆ ಆಶ್ಚರ್ಯ ಆಗ್ತಾ ಇತ್ತು. ಹ್ಮ್ ಇನ್ನೇನೋ ಕೇಳಿದ್ರಿ ನೀವು.
ಇನ್ನೇನು ಕೇಳಿದ ನನ್ನ ನೆನಪಿಲ್ಲ.
ಎಲ್ಲ ನಾನು ಅದೇ ಕಲ್ಚರಲ್ ಶಾಕ್ ಆ ಥರ ಕೇಳಿದೆ.
ಹಾಂ, ನೀವು ಇದು ಕೇಳಿದ್ರಿ. ಹಾಂ, ಕಲ್ಚರಲ್ ಶಾಕ್ ಅಂದರೆ ನನಗೆ ಈ ಡ್ರೆಸ್ ಸೆನ್ಸ್ ಬಗ್ಗೆ, ಅಂದರೆ ನಾವು ಇಲ್ಲಿ ಏನು ಭಯಂಕರ ಮಾಡರ್ನ್ ಅಂತ ಏನು ಅಂದ್ಕೊಂಡಿರ್ತೀವಿ, ಫಾರಿನ್ ಹೋದಾಗ ಅದು ಮಾಡರ್ನೇ ಆಗಿರಲ್ಲ ಆ್ಯಕ್ಚುಲಿ ಅದು. ಅಂದರೆ ಅವರ ಸಂಸ್ಕೃತಿ, ಅವರ ಇದು ಬೆಳೆದಿರೋ ರೀತಿ, ಹಾಗಾಗಿ ಅಲ್ಲಿ ಡ್ರೆಸ್ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೋಬೇಕಾಗಲ್ಲ. ಅಥವಾ ನೀವು ಯಾವ ಥರ ಡ್ರೆಸ್ ಹಾಕಿದ್ರೂ ಯಾರು ನಿಮ್ಮನ್ನು ಜಡ್ಜ್ ಮಾಡಲ್ಲ ಅಥವಾ ಹಾಂ ಅಂದರೆ ಹಾಂ ಆಮೇಲೆ ಅಲ್ಲಿ ಬ್ಯೂಟಿಯನ್ನು ನೋಡುವ ರೀತಿ ಬಹುಶಃ ಬೇರೆ ಇರಬಹುದೇನೋ.
ಯಾರು ನಿಮ್ಗೆ ಜಡ್ಜ್ ಮಾಡಲ್ಲ, ನೋಡೋದು ಇಲ್ಲ ನಿಮ್ಮ ಕಡೆ ಆ್ಯಕ್ಚುಲಿ. ಅಂದರೆ ಅಷ್ಟೊಂದು ಎಲ್ಲಿಗೆ ಆ ಥರ. ಹ್ಞೂ
ಯಾರು ಬ್ಯೂಟಿ ಅಂತ ಜಡ್ಜ್ ಮಾಡೋದು ತುಂಬ ಕಡಿಮೆ. ಅಂದರೆ ನೀವು ನಿಮ್ಮ ಪರ್ಸ್ನಾಲಿಟಿ ಹೆಂಗಿದೆ, ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ನೀವು ಹೆಂಗೆ ಬಿಹೇವ್ ಮಾಡ್ತೀರಾ. ಯಾಕಂದ್ರೆ ಅಲ್ಲಿ ಒಬ್ರಿಗಿಂತ ಒಬ್ರು ಬ್ಯೂಟಿಫುಲ್ಲೇ ಕಾಣಿಸ್ತಾರೆ ಬಿಟ್ಟರೆ ನಿಮಗೆ ಡಿಫ್ರೆನ್ಷಿಯೇಟ್ ಮಾಡೋದು ಕೂಡ ಕಷ್ಟ. ಸೊ ನನಗೆ ಅಲ್ಲಿ ಆ ಥರದ ಒಂದು ಕಲ್ಚರ್ ಇದೆ ಅಂತ ನನಗನ್ನಿಸ್ತು. ಹೇಗೆ ನಾನು ಎಲ್ಲನೂ ಎಲ್ಲಿ ಹೋದಲ್ಲೆಲ್ಲ ಸರಿ ಇದೆ ಸರಿ ಇಲ್ಲ ಅಂತ ನಾನು ಜಡ್ಜ್ ಮಾಡೋಕ್ಕೆ ಹೋಗಲ್ಲ. ಅದು ಹೆಂಗಿದೆ ಅದನ್ನು ನೋಡಿಕೊಂಡು ಅನುಭವ ಪಡ್ಕೊಂಡು ಬರ್ತೀನಿ ಬಿಟ್ಟರೆ ಜಡ್ಜ್ ಮಾಡೋಕ್ಕೆ ಹೋಗಲ್ಲ. ಮಾಲ್ಡೀವ್ಸ್ಗೆ ಹೋಗಿದ್ದಾಗ ಸರ್, ವಾಟರ್ ವಿಲ್ಲ ಇರುತ್ತಲ್ಲ, ನೀರಿನಲ್ಲಿ ಸಮುದ್ರದಲ್ಲಿ ಮನೆ ಇರೋ ಫೀಲಿಂಗ್ ಇದೆಯಲ್ಲ, ತುಂಬ ಬ್ಯೂಟಿಫುಲ್ ಅಂತ ಅನ್ನಿಸ್ತು. ಯಾಕಂದರೆ ನೋಡಿ, ಮನುಷ್ಯ ಎಷ್ಟು ಏನೂ ಇಲ್ದಿರೋ ಜಾಗದಲ್ಲಿ ಒಂದು ಆರ್ಟಿಫಿಷಿಯಲ್ ಐಲ್ಯಾಂಡ್ ಮಾಡಿ, ಆ ಆರ್ಟಿಫಿಷಿಯಲ್ ಐಲ್ಯಾಂಡಲ್ಲಿ ಮನೆ ಕಟ್ಟಿ ರೆಸಾರ್ಟ್ ಮಾಡಿ, ಆ ರೆಸಾರ್ಟಲ್ಲಿ ಇಷ್ಟು ಟೂರಿಸಮ್ ಮಾಡ್ತಾರೆ ಅಂತಂದರೆ ಟೂರಿಸಮ್ ಯಾವ ಲೆವೆಲ್ಗೆ ತಗೊಂಡು ಹೋಗ್ಬೋದು ಅದನ್ನು ಅಂತ ಅನಿಸುತ್ತೆ. ಅದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಲ್ಲಿ ಆ ವೈಟ್ ಸ್ಯಾಂಡು, ಬೀಚ್ಗಳು, ಬೀಚ್ ಲೈಫು, ಇದೆಲ್ಲ ನಮ್ಗೆ ಏನಂದರೆ ಸ್ಕ್ರೀನಲ್ಲಿ ನಾವು ನೋಡೋದಕ್ಕೂ ಯೂಟ್ಯೂಬಲ್ಲಿ ಎಷ್ಟೋ ವೀಡಿಯೋಗಳು ನೀವು ನೋಡಿರ್ಬೋದು, ಟ್ರಾವೆಲ್ ವ್ಲಾಗ್ಸ್ ನೋಡಿರ್ಬೋದು, ಬಟ್ ನೀವು ಅಲ್ಲಿ ಇದ್ದು ಅದನ್ನು ಅನುಭವಿಸಿ ಬರೋ ರೀತಿ ಇದೆಯಲ್ಲ, ಅದೇ ಬೇರೆ ಸರ್. ಅದಕ್ಕೆ ನನಗೆ ಟ್ರಾವೆಲ್ ಯಾವತ್ತೂ ಎಸ್ಕೇಪ್ ಅಂತ ಅನ್ಸುತ್ತೆ, ಬ್ಯೂಟಿಫುಲ್ ಎಸ್ಕೇಪ್ ಅನ್ಸುತ್ತೆ. ಸೊ ಅಲ್ಲಿ ಹೋದಾಗ ನನಗೆ ನಾನು ಎಲ್ಲಿ ಕೆಲಸ ಮಾಡ್ತೀನೋ ನೆನಪಿರಲ್ಲ, ನಾನು ಏನು ಓದ್ತಿದ್ದೆ ಅಂತ ನೆನಪಿರಲ್ಲ, ನಾನು ಯಾರು ಅಂತಲೂ ಕೆಲವೊಂದು ಸರಿ ಗೊತ್ತಾಗಲ್ಲ.
ವೆರಿ ಟ್ರೂ, ವೆರಿ
ಅದರಲ್ಲೂ ಕೆಲವು ತೀರಾ ಭಯಾನಕ ಪ್ರದೇಶಗಳಿಗೆ ನಾವು ಟ್ರೆಕ್ಕಿಂಗ್ ಹೋಗಿರ್ತೀವಿ. ಇದು ತುಂಬ ಜನ, ಕಡಿಮೆ ಜನ ಹೋಗಿರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಜನ ಅದನ್ನು ಟ್ರೈ ಮಾಡೋಕ್ಕೂ ಸ್ವಲ್ಪ ಭಯ ಪಟ್ಟಿರ್ತಾರೆ. ನಾವು ಸ್ವಲ್ಪ ಅಡ್ವೆಂಚರಸ್ ಆಗಿದೆ ನನ್ನ ಟ್ರಾವೆಲಲ್ಲಿ. ಐಜನ್ ಕ್ರೇಟರ್ ಅಂತ ಇಂಡೋನೇಷ್ಯಾದಲ್ಲಿ, ಜಾವಾ ಹತ್ರ ಬರುತ್ತೆ, ಬಾಲಿಯಿಂದ ಜಾವಾಕ್ಕೆ ಹೋಗುವಾಗ. ಸೊ ಅಲ್ಲಿ ಇದು ಆ ಮೌಂಟೇನ್ ಇದೆಯಲ್ಲ, ಅದರ ತುದಿಲಿ ಕ್ರೇಟರ್ ಇರುತ್ತೆ. ಅಂದರೆ ಜ್ವಾಲಾಮುಖಿ ಎರಪ್ಟ್ ಆಗಿ ಅದ ಅದರ ಕೆಳಗಡೆ ಸಲ್ಫ್ಯೂರಿಕ್ ಆ್ಯಸಿಡ್ನ ಲೇಕ್ ನಿರ್ಮಾಣ ಆಗಿರುತ್ತೆ.
ಎರಪ್ಟ್ ಆಗುವಂಥದ್ದು ಜಾಗ. ಹ್ಞೂ ಹ್ಞೂ
ಸೊ ಅಲ್ಲಿಗೆ ಟ್ರೆಕ್ಕಿಂಗ್ ರಾತ್ರಿ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋದೇ ರಾತ್ರಿ. ಬೆಳಗ್ಗೆ ಫೈವ್ ತರ್ಟಿಗೆ ಅಲ್ಲೊಂದು ಬ್ಲೂ ಲೈಟ್ ಕಾಣಿಸುತ್ತೆ ಸಲ್ಫ್ಯೂರಿಕ್ ಆ್ಯಸಿಡ್ ಲೇಕ್ ಎದುರುಗಡೆ. ಅದೊಂದು ಸನ್ ಸನ್ರೈಸ್ ಆಗೋಕ್ಕಿಂತ ಮುಂಚೆ ಒಂದು ಬ್ಲೂ ಲೈಟ್, ಅದು ಕೆಮಿಕಲ್ ಫಿನಾನಿಮ್ ಫಿನಾಮಿನನ್ ಅದು.
ಹ್ಞೂ
ಸೊ ಅದು ಕಾಣಿಸುತ್ತೆ. ಅದನ್ನು ನೋಡೋಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಟ್ರೆಕ್ಕಿಂಗ್ ಹೋಗೋದಲ್ಲಿ. ಸೊ ಅಲ್ಲಿ ಹನ್ನೊಂದು ಗಂಟೆ ರಾತ್ರಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಆದರೆ ಬೆಳಗ್ಗೆ ಫೈವ್ ತರ್ಟಿ ಹಂಗೆ ರೀಚ್ ಆಗ್ತೀರಿ ನೀವು. ಫೈವ್ ತರ್ಟಿಗೆ ಅದು ಆ ಲೈಟ್ ನೋಡಿ ಅಲ್ಲಿಂದ ಮತ್ತೆ ವಾಪಸ್ಸು ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ನೀವು ಕೆಳಗಡೆ ಪಾಯಿಂಟಿಗೆ ಬರ್ತೀರಾ. ನಿಮ್ಗೆ ಹೋಗೋವಾಗ ತುಂಬ ರಿಸರ್ಚ್ ಎಲ್ಲ ಮಾಡಬಾರ್ದು, ಮಾಡಿದ್ರೆ ನಿಮ್ಗೆ ಹೋಗಿ ಧೈರ್ಯ ಬರಲ್ಲ. Because ಅದು ಹೆಂಗೆ ಅಂತಂದರೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಅದು ಸ್ಟಾರ್ಟ್ ಆಗೋ ನೀವೆಲ್ಲ ಟ್ರೆಕ್ಕಿಂಗ್ ಹಿಂಗೆ ಹೋಗೋದು ನೋಡಿರ್ತೀರ, ಈ ಟ್ರೆಕ್ಕಿಂಗ್ ಹಿಂಗೆ ಹೋಗುತ್ತೆ ಅಂದರೆ ಕಲ್ಲು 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 ಕಲ್ಲು. ಸೊ ಆ ಬೆಟ್ಟ ಹಿಂಗೆ ಸ್ಟ್ರೈಟ್ ಹತ್ತೋದದು ನಿಮಗೆ ನೈಟ್ ಹತ್ತೋವಾಗ ಗೊತ್ತಾಗಲ್ಲ, ಅದು ಟಾರ್ಚ್ ಇಟ್ಕೊಂಡು ಹತ್ತಾ ಇರ್ತೀರ, ಅವರು ಹೆಲ್ಪ್ ಮಾಡೋಕ್ಕೆ ಒಂದು ಗೈಡೆಲ್ಲ ಇರ್ತಾರೆ. ಬಟ್ ನಿಮ್ಮ ಕಾಲು ನಿಮ್ಮ ಜವಾಬ್ದಾರಿ. ಆವಾಗಲೇ ನಂಗೆ ಅನಿಸಿದ್ದು ನಮ್ಮ ಲೈಫ್ ನಮ್ಮ ಜವಾಬ್ದಾರಿ.
ಅಫ್ಕೋರ್ಸ್.
ಯಾರು ಎಷ್ಟೇ ಗೈಡ್ ಮಾಡ್ಬೋದು, ಹಿಂದೆ ಒಂದಷ್ಟು ಜನ ಇರ್ಬೋದು, ಹಿಂದೆ ಮುಂದೆ ಒಂದಷ್ಟು ಜನ ಇರಬಹುದು, ಅಥವಾ ಟಾರ್ಚ್ ಹಿಡ್ಕೊಳಕ್ಕೆ ಒಬ್ರು ಇರ್ಬೋದು, ಅಥವಾ ಬೀಳ್ತೀನಿ ಅಂತಂದರೆ ಸ್ವಲ್ಪ ಕೈ ಚಾಚಕ್ಕೆ ಇರ್ಬೋದು. ಅಲ್ಟಿಮೇಟ್ಲಿ ನಿಮ್ಮ ಕಾಲು ಹೆಂಗೆ ನೆಲದ ಮೇಲೆ ನಿಲ್ಲುತ್ತೆ, ಹೆಂಗೆ ಸ್ಟ್ಯಾಂಡ್ ಆಗ್ತೀರಾ, ಎಷ್ಟು ನೀವು ಗಟ್ಟಿಯಾಗಿ ನಿಲ್ತೀರಾ, ಅಷ್ಟು ನಿಮ್ಮ ಲೈಫ್ ನಿಮ್ದಾಗಿರುತ್ತೆ ಅಂತ. ಸೊ ಲೈಫ್ನ ಇನ್ಸೈಟ್ ಸಿಗ್ತಾ ಹೋಗುತ್ತೆ ನಿಮಗೆ ಟ್ರಾವೆಲ್ ಮಾಡ್ತಾ ಇದ್ದಾಗ. ಇದು ಒಂದು ಇನ್ಸೈಟ್. ಇನ್ನೊಂದು ಇನ್ಸೈಟ್ ಕಾಶ್ಮೀರದ ಹೇಳ್ತೀನಿ ನಾನು. ಸೊ ಅಲ್ಲಿ ಆ ಕಲ್ಲಿನ ಮೇಲೆ ಕಾಲಿಡ್ತಾ ಇಡ್ತಾ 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 ಎಷ್ಟೊತ್ತಾದ್ರೂ ರೀಚ್ ಆಗ್ತಿಲ್ವಲ್ಲ ಅಂತ ಅನ್ಸುತ್ತೆ. ಮುಂದೆ ದಾರಿ ಕಾಣ್ತಾ ಇಲ್ಲ, ಕತ್ಲು, ಹಿಂದ್ಗಡೆ ಏನು ಬಂದ್ವಿ ಅದು ಗೊತ್ತಾಗ್ತಿಲ್ಲ. ಟಾಪ್ ರೀಚ್ ಆಗಿ ಮತ್ತೆ ವಾಪಸ್ ಇಳಿಬೇಕು ಅಂದರೆ ಈ ಬೆ ಬೆಟ್ಟದ ಹಿಂಗೆ ಹೋಗಿ ಪುನಃ ಹಿಂಗೆ ಇಳಿಬೇಕು.
ಹಿಂಗೆ ಹೋಗಿ ಹಿಂಗೆ ಇಳಿಬೇಕು, ಗೊತ್ತಾಯ್ತು.
ಇಳಿತಾ ಇದ್ದಾಗ ಕೆಲವೊಂದು ಕಲ್ಲೆಲ್ಲ ಆ ಕಡೆ ಈ ಕಡೆ ಆಗುತ್ತೆ. ಅಲ್ಲಿ ಇಳ್ದೆಲ್ಲ ಆಗಿ ಅಲ್ಲಿ ಸಲ್ಫ್ಯೂ ಕೆಳಗಡೆ ನೋಡಿದ್ರೆ ನೀರಲ್ಲ, ಅದು ಬ್ಲೂ ಕಲರ್ ತುಂಬ ಬ್ಯೂಟಿಫುಲ್ ಆಗಿರೋ ಲೇಕ್ ಕಾಣಿಸುತ್ತೆ. ಅದು ಸಲ್ಫ್ಯೂರಿಕ್ ಆ್ಯಸಿಡ್ ಲೇಕ್ ಆಗಿರುತ್ತೆ. ಹಾ, ಹಿಂಗೆ ನೀವು ಕೆಳಗಡೆ ನೋಡಿದ್ರೆ ಲೇಕ್, ಅದು ಆ್ಯಸಿಡ್ ಲೇಕ್ ಅಂದರೆ ಆ ಜ್ವಾಲಾಮುಖಿ ಸ್ಫೋಟ ಆಗಿ ಕ್ರಿಯೇಟ್ ಆಗಿರುವಂತಹ ಲೇಕ್, ಅದು ಕ್ರೇಟರ್ ಅಂತ ಹೇಳ್ತಾರೆ. ಅದು ಬೆಟ್ಟ ತುದಿಯಲ್ಲಿ ಬಾಯಿ ಥರ ಕಾಣಿಸುತ್ತಲ್ಲ. ಸೊ ಅದ್ರ ಬುಡಕ್ಕೆ ನೀವು ಹೋಗ್ತೀರಾ, ಅಲ್ಲಿ ಸಲ್ಫ್ಯೂರಿಕ್ ಆ್ಯಸಿಡ್ ಎಲ್ಲ ಬಂದ್ಬಿಡುತ್ತೆ. ಅದರ ಹೋಗಿ ಅದನ್ನು ಅದಕ್ಕೆ ಮಾಸ್ಕ್ ಎಲ್ಲ ಕೊಡ್ತಾರೆ. ಕತ್ಲಲ್ಲಿ ಹೋಗಿರ್ತೀರಾ, ಅದನ್ನು ಕೆಲವರಿಗೆ ಸಲ್ಫರ್ ಅಲರ್ಜಿ ಇದ್ದವರಿಗೆ ಅದು ಕಷ್ಟ ಆಗುತ್ತೆ. ಅಲ್ಲಿ ಸಲ್ಫರ್ ಮೈನಿಂಗ್ ಕೂಡ ಆಗ್ತಾ ಇರತ್ತೆ, ದಿನನಿತ್ಯದ ಕೆಲಸಗಳು ಆಗ್ತಾ ಇರತ್ತೆ. ಅದೊಂಥರ ವಿಚಿತ್ರ ಲೋಕ, ಅದು ಹೊಸ ಗ್ರಹಕ್ಕೆ ಹೋದಂಗೆ ಫೀಲ್ ಅದು. ಅಲ್ಲಿ ಹೋಗಿ ಹ ವಾಪಸ್ ಹತ್ಕೊಂಡು ಬರೋವಾಗ ಆ ಗೈಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ, ನಮಗೆ ಶಾಕ್ ಆಗೋಯ್ತು, ಹೆಂಗೆ ಸಾಧ್ಯ ಇದ್ರಲ್ಲಿ ನಾವು ಟ್ರೆಕ್ ಮಾಡಿರೋದು ಅಂತ. ಕಲ್ಲು ಒಂದೊಂದು ಕಾಲು ಸ್ಲಿಪ್ ಆದರೆ ಉರುಳುರುಳಿ ಹೋಗ್ತಾ ಇದೆ. ಅವ್ರು ಹಾಂ ಬಂದಾಗ ದಿನ ಆಗತ್ತೆ, ಒಂದು ಬಂದಿರೋರಲ್ಲಿ ಒಂದು ಎರಡು ಮೂರು ಜನ ಹಾಗೆ ಬಿದ್ದು ಸತ್ತೋಗ್ತಾರೆ. ಸತ್ತೋಗೋದಂದ್ರೆ ಏನು, ಆ್ಯಸಿಡ್ ಲೇಕಿಗೆ ಬೀಳ್ತಾರೆ, ಬಿದ್ದರೆ ನಿಮ್ಮ ಮೂಳೆನೂ ಸಿಗಲ್ಲ, ಕರಗೋಗ್ಬಿಡ್ತೀರ ಅಲ್ಲಿ, ಬಾಡಿನೇ ಸಿಗಲ್ಲ. ಆ್ಯಸಿಡ್ ಲೇಕ್ ಅದು, high concentrated sulphuric acid lake ಅದು. ಸೊ ಬಿದ್ದರೆ ಏನೂ ಗೊತ್ತಾಗಲ್ಲ. ಅವ್ರು ಹೇಳಿದಾಗ ಹೆಂಗೆ ಶಾಕ್ ಆಗುತ್ತೆ ಅಂದರೆ, ನಮ್ ನೀವು ಯಾವ ದಾರಿಲಿ ಬಂದ್ರಿ, ನೀವು ಹೆಂಗೆ ಹೋಗ್ತಾ ಇದ್ದೀರಾ ಅಂತ ನಿಮ್ಗೆ ಬೆಳಕು ಬಂದಾಗ ಗೊತ್ತಾಗತ್ತಲ್ಲ. ಒಂದು ರೀತಿಯಲ್ಲಿ ಲೈಫ್ ಕೂಡ ಹಾಗೆ ಅಲ್ವಾ. ನಾವೀಗ ನೀವು ನಂದು ಹದಿನೆಂಟು ವರ್ಷ ಅಂತ ಹೇಳಿದ್ರಿ, ನಿಮ್ಮದು ಒಂದಷ್ಟು ಇಪ್ಪತ್ತು ವರ್ಷ ಅಂತ ಹೇಳಿದ್ರಿ. ಸೊ ಇದೆಲ್ಲ ನೀವು ತಿರುಗಿ ನೋಡಿದಾಗ ಬಹುಶಃ ಬೆಟ್ಟ ಹತ್ತಂಗೆ ಇರುತ್ತೆ ಅಂತ ಅನ್ಸುತ್ತೆ.
ನಿಜ ನಿಜ,
ಸೊ ಆ ಸ್ಕೇರಿ ಟ್ರೆಕ್ಕಿಂಗ್ ನಾನು ಬಹುಶಃ ನಾರ್ಮಲ್ ಟ್ರೆಕ್ಕಿಂಗು ನಂಗೆ ಅದಕ್ಕೂ ಕಂಪೇರ್ ಮಾಡಿದ್ರೆ ಅದು ಹನ್ನೆರಡು ಅವರ್ ಟ್ರೆಕ್ಕಿಂಗ್ ಸರ್ ಅದು. ಆ್ಯಸಿಡ್ ಲೇಕ್ ಕೆಳಗಡೆ ಕಲ್ಲು ಬಿದ್ದರೆ ಪ್ರ ಪೀಸು ಸಿಗಲ್ಲ, ಹಿಂಗೆ ಹತ್ತೋದು ಹಿಂಗೆ ಇಳಿಯೋದು. ಆಮೇಲೆ ಊಟ ತಿಂಡಿ ಎಲ್ಲ ಅಷ್ಟು ನಿಮ್ಗೆ ಏನು ಹಸಿವಾದ ಎಲ್ಲ ತಡ್ಕೊಳ್ಬೇಕು. ಅದೇ ಟಾಲರೆನ್ಸ್ ಕಲಿಸುತ್ತೆ ಟ್ರಾವೆಲ್ ಅನ್ನೋದು. ಅದಕ್ಕೆ ನಿಮಗೆ ನಂಗೆ ಇಷ್ಟು ಗಂಟೆ ಕಾಫಿ ಬೇಕು, ಇಷ್ಟು ಗಂಟೆ ಟೀ ಬೇಕು, ನಂಗೆ ಇಷ್ಟೊತ್ತಿಗೆ ಫುಡ್ ಬೇಕು, ನನಗೆ ಜಾಕೆಟ್ ಬೇಕು, ನಂಗೆ ಅದು ಬೇಕು ಇದು ಬೇಕು, ಯಾವ ಡಿಮ್ಯಾಂಡ್ಸ್ ನೀವು ಇಡೋಕ್ಕಾಗಲ್ಲ. ಒಂದೇ ಡಿಮ್ಯಾಂಡ್ ಇಡ್ಬೋದು, ನಾನು ಸೇಫಾಗಿ ಹೋಗಿ ಬಂದರೆ ಸಾಕಪ್ಪ ಅಂತ.
ಸೊ ಆ ಥರ ಅದು ಒಂದು ಜ್ವಾಲಾಮುಖಿಗೆ ನಾನು ಟ್ರೆಕ್ ಮಾಡಿರೋದಿದೆಯಲ್ಲ, ಅದು ನನಗೆ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋದು. ಇನ್ನೊಂದು, ನಾನು ಲೈಫ್ನ ಇನ್ಸೈಟ್ ಸಿಗತ್ತೆ ಅಂತ ಹೇಳಿದ್ ನೋಡಿ, ಅಲ್ಲಿ ಹೇಳಿದೆ ನಾನು, ಎಲ್ಲಿ ನಾವು ಕಾಲಿಡ್ತೀವೋ ನಾವು ಗಟ್ಟಿಯಾಗಿ ಕಾಲಿಟ್ಟರೆ ನಾವು ಬದುಕ್ತೀವಿ, ಕಾಲು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ನಮ್ಮ ಲೈಫೇ ಶೇಕ್ ಆಗುತ್ತೆ ಅನ್ನೋ ಥರ. ಕಾಶ್ಮೀರಕ್ಕೆ ನಾನು ಹೋಗಿದ್ದಾಗ ನನಗೆ ಅವಾಗ ಹಿಮಾಲಯನ ಎಕ್ಸ್ಪ್ಲೋರ್ ಮಾಡಬೇಕಂತ ಆಸೆ ಇತ್ತು. ಸೊ ಸ್ಟೆಪ್ ಬೈ ಸ್ಟೆಪ್ ನಾನು ಎಕ್ಸ್ಪ್ಲೋರ್ ಮಾಡಿದ್ದು, ಚಂಡೀಗಢದಿಂದ ಶುರುವಾಗಿ ಚಂಡೀಗಢ, ಕಲ್ಕಾ, ಆಮೇಲೆ ಇಲ್ಲಿ ಶಿಮ್ಲಾ, ಮನಾಲಿ, ಕುಲು ಮನಾಲಿ ಹಂಗೋಗಿದ್ದು. ಸೊ ಅಲ್ಲಿ ಆಗಿ ಕಾಶ್ಮೀರಕ್ಕೆ ನಾನು ಹೋಗಿರೋ ಟೈಮಲ್ಲಿ ಒಂದು ಕಡೆ ಕುದುರೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಕುದುರೆ ಮೇಲೆ ನಾವು ಎಂಥ ವಿಶ್ವಾಸ ಇಟ್ಕೊಂಡು ನಾವು ಹೋಗ್ತಾ ಇರ್ತೀವಿ ಅಂತಂದರೆ, ಕೆಳಗಡೆ ಪ್ರಪಾತ ಎಷ್ಟು ಅಂದರೆ ನಿಮಗೆ ತುಂಬ ಆಳ ಕಾಣಿಸ್ದೇ ಇರುವಷ್ಟು ಮಟ್ಟಿಗಿನ ಪ್ರಪಾತ ಅದು, ಬಿದ್ದರೆ ಪೀಸು ಸಿಗಲ್ಲ, ಆಯಿತಾ. ಮೇಲ್ಗಡೆ ಹಿಂಗೆ ನೋಡಿದ್ರೆ ದೊಡ್ಡ ಬೆಟ್ಟ, ಆ ಕಡೆ ಲ್ಯಾಂಡ್ ಸ್ಲೈಡ್ ಆಯಿತು, ಇದು ಏನಾದರೂ ಉರುಳು ಬಿತ್ತು ಬಂಡೆ ಕಲ್ಲುಗಳು ಅಂತಂದರೆ ನಮ್ಗೇನು ಮಾಡೋಕ್ಕಾಗಲ್ಲ. ಒಂದು ಕಡೆ ಮೇಲ್ಗಡೆ ಧೈರ್ಯ ಇಲ್ಲ, ಇನ್ನೊಂದು ಕಡೆ ಕೆಳಗಡೆ ಧೈರ್ಯ ಇಲ್ಲ, ಇನ್ನೊಂದು ಕಡೆ ನಾವು ಹೋಗ್ತಾ ಇರೋದು ಕುದುರೆ ಮೇಲೆ ಕುತ್ಕೊಂಡು. ಕುದುರೆ ನೀವು ಎಷ್ಟು ನಂಬಬೇಕು ಅಂತಂದರೆ ಭಗವಂತನ ಥರನೇ ನಂಬಬೇಕು. ಆ ಕುದುರೆಗೆ ಏನಾದರೂ ಮೂಡೌಟ್ ಆಗಿ ಅದೇನಾದರೂ ಕಾಲೇನಾದ್ರು ತುಳಿಯಿತು, ಆ ಕಡೆ ಈ ಕಡೆ ಜಾರ್ ಬಿಡ್ತು, ಅಥವಾ ನಾವೇನಾದ್ರು ಸ್ಲಿಪ್ ಆಗಿಬಿಟ್ವಿ, ಕುದುರೆ ಮೇಲೆ ಕುತ್ಕೊಳ್ಳೋದೇ ಎಕ್ಸ್ಪೀರಿಯನ್ಸ್ ಇರಲ್ಲ ಫಸ್ಟ್ ಆಫ್ ಆಲ್. ಏನಾರು ಆಯಿತು ಅಂತಂದರೆ ಜೀವ ಎಲ್ಲಿಗೆ ಹೋಗುತ್ತೆ. ಸೊ ಅವಾಗ ನಂಗೆ ಅನ್ಸಿದ್ದು, ಈ ಪ್ರಕೃತಿ ಎದುರುಗಡೆ ನಾವು ಏನೂ ಅಲ್ಲ, ನಾವು ಎಷ್ಟು ಕೇವಲ ಅಂದರೆ ನಾವು ಏನೇ ಅಂದ್ಕೊಂಡಿರ್ತೀವಿ, ನಾವು ಹಂಗೆ ಸಾಧನೆ ಮಾಡಿರ್ತೀವಿ, ಹಿಂಗೆ ಸಾಧನೆ ಮಾಡಿರ್ತೀವಿ, ಹ ನಾನು ಹಾಗೆ ನಾನು ಹಿಂಗೆ ಅಂತ ಏನೇನೋ ಕೊಚ್ಕೊಂಡಿರ್ತೀವಲ್ಲ. ಸೊ ನಮ್ಮೆಲ್ಲ ಅಹಂಕಾರಕ್ಕೆ ಪ್ರಕೃತಿ ತುಂಬ ದೊಡ್ಡ ಪೆಟ್ಟು ಕೊಡುತ್ತೆ. ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ನೀವು ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳನ್ನು ನೋಡಿದಾಗ ಆಗಿರಬಹುದು, ಅಥವಾ ಸಮುದ್ರ ನೋಡಿದಾಗ ಆಗಿರ್ಬೋದು. ನೀವು ಸಮುದ್ರದ ಎದುರುಗಡೆ ಹೋಗಿ ನೀವು ಎಷ್ಟು ದೊಡ್ಡವರು ಅಂತ ನೀವು ಏನು ಮಾಡೋಕ್ಕಾಗತ್ತೆ? ಆ ಅಲೆ, ಒಂದು ಅಲೆ ಸಾಕು ನಮ್ಮನ್ನು ತಗೊಂಡು ಹೋಗೋದಕ್ಕೆ, ನಮ್ಮನ್ನು ಏನೂ ಅಲ್ಲ ಅಂತ ಮಾಡೋದಕ್ಕೆ. ಸೊ ನೇಚರ್ಗೆ ನಾವು ಯಾವತ್ತೂ ಸವಾಲು ಹಾಕಬಾರ್ದು ಅನ್ನೋದು ನಾನಲ್ಲಿ ಕಲ್ತ್ಕೊಂಡೆ.
ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸುಕನ್ಯಾ. ಇನ್ನೊಂದು ನನಗೆ ಇದ್ರ ಬಗ್ಗೆ ನಾನು ಕೇಳಬಾರ್ದು ಅನ್ಕೊಂಡೆ, ಬಟ್ ನೀವು ಪ್ರಸ್ತಾಪ ಬಂದಿರೋದನ್ನ ಕೇಳ್ತಾ ಇದ್ದೀನಿ.
ಹಾಂ
ಅಂದರೆ ನನಗೆ ಕೋವಿಡ್ ಬಗ್ಗೆ, ನಿಮಗೆ ಕೋವಿಡ್ ಆಯಿತು ಅಂತ ಗೊತ್ತಾಯ್ತು ನನಗೆ.
ಹ್ಞೂ.